ಏನ ಮಾಡ್ಲಕ್ ಹೋಗೋಣ, ಏನ ಆದಂಗ ಆಯ್ತು ವಿಷಯ.
ಗಣಪತಿ ಮಾಡ್ಲಕ್ ಹೋಗಿರಿ, ಜೋ ಜೋಕುಮಾರ್ ಆಗ್ಯದ.
ಅದು ಇರಲಿ, ಅದು ಎಲ್ಲ ರೂಟ್ ತಪ್ಪಿ ಹೋಗ್ಯದ.
ಹಾ ಹಾ
ಈಗ ನಮ್ಮ ಪಿಂಟು ಮಾಸ್ತರ್ ಭಾಳ ಒಳ್ಳೆ ಮಾತುಗಳನ್ನ ಹೇಳಿದ್ರು ಅವರು.
ಹೌದು ಹೌದು.
ನೋಡ್ರಿ, ನಾವು ಮಾತಾಡ್ತಕ್ಕಂಥ ಮಾತಿನೊಳಗೆ ಏನಾರು ಯದವಾ ತದವಾ ಆದ್ರೆ ದಯವಿಟ್ಟು ನಿಮ್ಮ ಮನೆ ಮಕ್ಕಳಂತ ಹೇಳಿ ನೀವು ಕ್ಷಮಾ ಮಾಡ್ಬೇಕ ಅತ್ ಭಾಳ ಸಂತೋಷದ ಮಾತು ಹೇಳಿ ಒಂದು ಮಾತು ಹೇಳಿದ್ರು ಅವರು.
ಹಾ ಹೌದು ಹೌದು.
ನಾವು ಈಗ ಆರತಿ ಮಾಡ್ತೀವಿ, ಆಯಿಂದ ನಮ್ಗೆಲ್ಲರೂ ಥರ ಜಾಗ ಕೊಡ್ರಿ.
ಹಾ
ನಾವು ಹೊಳ್ಳಿ ಮನ್ಕೊಂಡು ಹತ್ತು ಗಂಟೆಗೆ ಕಾರ್ಯಕ್ರಮ ಚಾಲೂ ಮಾಡ್ತೀವಿ, ಹೊಳ್ಳಿ ಸಾಯಂಕಾಲ ಐದು ಗಂಟೆಗೆ ಕಾರ್ಯಕ್ರಮ ಮಂಗಳ ಮಾಡ್ತೀವಿ. ಇದು ರೊಕ್ಕ ಪುಕಾಟು ಒಯ್ದ ಒಯ್ದಂಗೆ ಆಗ್ತದೆ ಅಂತ ಹೇಳ್ಯಾರ. ಭಾಳ ಸಂತೋಷ ಅದ.
ಹೌದು.
ಯಾಕಂತ ಕೇಳಿದ್ರೆ ಅವರು ಅಡವಿಗೆ ಬೀಳೋರಲ್ಲ, ನಾವು ಅಡವಿಗೆ ಬೀಳೋರಲ್ಲ. ಇವತ್ತು ಹೆಂಗೆ ಬಿತ್ತೋ ಬಿದ್ದು ಹೋಯ್ತು ಅಡವಿಗೆ. ಇದು
ಹಾ ಹಾ
ದಾರಿನೇ ಒಟ್ಟ ರೂಟೇ ತಪ್ಪಿ ಅಡವಿಗೆ ಬಿದ್ದು ಹೋಗ್ಯದ.
ನೀವು
ಇರಲಿ, ಇವತ್ತಿನ ದಿವಸ ನಾ ಮಾತಾಡುವಂಥ ಮಾತಿನೊಳಗನು ಏನಾರ ಕುತ್ತ ನೀ ಕುಂಡ್ರೋ, ನೀ ಎದ್ದಿದ್ದೆ ನಮ್ಮ ಹಾಳು ಮಾಡ್ತ,
ಹಾ ಇಲ್ಲ, ಒಂಜರ ಹಾಕೋಸ್ ಕೊಡ್ರಿ ನನಗೆ ಮಾತಾಡಕ್ ಬೇಡ.
ಏನು ಬೇಡ ಸುಮಾರು. ಈ ಕೂತಿರ್ತಕ್ಕಂಥ ಹಿರಿಯರು ನನ್ನ ಕಡೆದಿಂದ ಏನಾರೇ ಮಾತು ಹೋಗಿತ್ತಪ್ಪ ಅಂತಂದ್ರೆ ಇದು ಉತ್ನಾಳದ ನನ್ನ ಮನೆ ಮಗ ತಿಳ್ಕೊಬೇಕಂತ ತಿಳ್ಕೊಂಡು ತಮ್ಮೆಲ್ಲರಿಗೆ ಶರಣ ಶರಣಾರ್ಥಿಗಳನ್ನು ಹೇಳಿ, ನಮ್ಮ ಜೊತೆಯಲ್ಲಿ ಮಾತಾಡ್ತಕ್ಕಂಥ ಆಳಿಗೆ ಪಿಂಟು ಮಾಸ್ತರ ನನ್ನ ಬಾಯಿಲಿಂದ ಏನಾರೇ ಮಾತು ಆದರೂ ಕೂಡ ಏನೋ ನಮ್ಮ ಸರ್ಜೋಡಿ ಸಹ ಕಲಾವಿದ ನಮ್ಮ ಅಣ್ಣತಮ್ಮರ ಸ್ವರೂಪದ ತಿಳ್ಕೊಬೇಕಂತ ಹೇಳಿ ಅವರಲ್ಲಿ ವಿನಂತಿ ಹೇಳಿ ಇನ್ನ ಒಂದು ಮಾತು ಹೇಳ್ತೇನೆ ಪುಣ್ಯಾತ್ಮರ.
ಹಾ ಹೌದು ಹೇಳಿ. ಹಾ ಹೌದು ಹೌದು. ಹಾ ಹಾ
ನನಗಂತೂ ಮಾತಾಡ್ಲಕ್ಕ ಒಟ್ಟ ಟೈಮ್ ಇಲ್ಲ. ಮ ಈಗ ಒಂದು ಜನ ನಮ್ಮ ಅಪ್ಪ ಅವ್ರು ಹೋಗ್ಯಾರ,
ಮಾತಾಡ್ಲಕ್ಕ ಹಾ ಹಾ ಆರೋ ಇಲ್ಲ ಅವ.
ಇಲ್ಲ ಒಳಗಿನ ಒಳಗಿನವರಲ್ಲ, ಅವ್ರು ಎದ್ದೇ ಹೋಗ್ಯಾರ, ಅವ್ರ ಅಪ್ಪವ್ರು ಹೋಗ್ಯಾರ ಅಂತೇಳಿ ತಮಗೆಲ್ಲರಿಗೂ ಒಂದು ಮಾತು ಹೇಳೋದದ.
ಹೌದು ಹೌದು. ಏನ್ರಿ ಸರ?
ಇದು ಹಾಲು ಮತ ಸಿದ್ಧರ ಶಿವಸ್ಥಾನ ಅಂದ್ರೆ ಸುಮ್ಮ ಹುಡುಗಾಟಿಗೆ ಮಾಡೋದಲ್ಲ.
ಹೌದು ಹೌದು.
ಇದು ಭಂಡಾರ ಯಾರು ನಂಬಿ ನಡೀತಾರ ನೋಡ, ಅವ್ರ ಮನೆತನ ಬಂಗಾರ ಆಗ್ತದೆ.
ಹಾ ಹೌದು
ಈ ಭಂಡಾರ ಮೇಲೆ ಯಾರು ಧಿಕ್ಕಾರ ಮಾಡಿ ನಡೀತಾರ ನೋಡ, ಅವ್ರ ಮನೆಯೆಲ್ಲ ಸತ್ಯನಾಶ ಆಗಿ ಹೋಗ್ತದೆ.
ಹೌದು ಹೌದು.
ಹಿಂಗೆ ಹಾಲು ಮತದೊಳಗೊಬ್ಬ ಭಂಡಾರ ಅನ್ನೋದು ಇದು ಸುಮ್ಮ ಏನೋ ಒಂದು ಕೇವಲ ತಿಳಿ ತಿಳ್ಕೊಂಡ ಪರಮಾತ್ಮ ರಗಡ ಐಶ್ವರ್ಯ ಕೊಟ್ಟಿದ್ದ ಯಾರಿಗೆ?
ಹಾ ಹೌದು ಹೌದು ಹೌದು. ಯಾರಿಗಿರಿ?
ನಿಮಗೆ ಎಲ್ಲರಿಗೂ ಹೇಳೋದದ ಈ ಮಾತ.
ಹಾ ಹಾ
ಯಾಕೆ ಈ ಮಾತು ಹೇಳ್ಬೇಕಂತ ಕೇಳಿದ್ರೆ, ಕಬ್ಬೂರು ಗ್ರಾಮದೊಳಗ ನಾನೇ ಶ್ರೀಮಂತದೀನಿ, ನನ್ನಂತ ಶ್ರೀಮಂತನೇ ಯಾರೂ ಇಲ್ಲ ಅಂತೇಳಿ ದಯಮಾಡಿ ನೀವು ಯಾರೂ ತಿಳ್ಕೊಳಕ್ ಹೋಗ್ಬೇಡ್ರಿ.
ಹೌದು. ಹಾ ಹಾ ಹೌದು.
ಈ ಊರಾಗ ಎಲ್ಲ ನಾ ಹೇಳ್ದಂಗೆ ನಡೀತದ, ನನ್ನಂತ ಸೋಟನೆ ಈ ಊರಾಗ ಯಾರೂ ಇಲ್ಲ ಅಂತೇಳಿ ದಯಮಾಡಿ ಪುಣ್ಯಾತ್ಮರೇ ನೀವು ಯಾರೂ ತಿಳ್ಕೊಳಕ್ ಹೋಗ್ಬೇಡ್ರಿ.
ಹಾ ಹಾ ಹೋಗ್ಬ್ಯಾಡ್ರಿ.
ಪರಮಾತ್ಮ ಶ್ರೀಮಂತಿಕೆ ಕೊಡ್ತಾನ.
ಹೌದು.
ಎದಕ್ಕೆ ಕೊಡ್ತಾನ?
ಎದಕ್ಕ ಕಸ್ಕೊಳಕ್ಕ?
ಒಂದ್ ಒಂದ್ ದಿವಸ ಹೊಳ್ಳಿ ಕಸ್ಗೊಳಕ್ಕೆ ಅವ ಕೊಡ್ತಾನ.
ಹೌದು.
ಕಸ್ಗೋತಾನ ಎದಕ್ಕ?
ಮತ್ತ ಹೊಳ್ಳಿ ಕೂಡ್ಲಕ್ಕ.
ಹೊಳ್ಳಿ ಒಂದು ದಿವಸ ಶ್ರೀಮಂತಿಕೆ ಕೊಡ್ಲಾಕೆ ಅವ ಕಸ್ಗೋತಾನ.
ಹೌದು.
ಹಿಂಗ ಶ್ರೀಮಂತಿಕೆ ಯಾರಿಗೆ ಕೊಟ್ಟಿದ್ರು?
ಯಾರಿಗಿರಿ ಸರ?
ಧಾರವಾಡ ಜಿಲ್ಲಾ ಗದಗ ತಾಲೂಕು ಉಪ್ಪಿನ ಬೆಟಗೇರಿ ಡಂಕನಾಡ ದೈಗೊಂಡಗೌಡಗ.
ಭಗವಂತ ಎಂತ ಶ್ರೀಮಂತಿಕೆ ಕೊಟ್ಟಿದ್ದಪ್ಪ ಅಂತ ಕೇಳಿದ್ರ, ಆನೆ ಒಂಟಿ ಕುದುರೆ ಪಾಗ ಆಕಳ ಹೆಂಡ ಎಮ್ಮಿಗೋದಲ ಡೌಣಿ ಕಟ್ಟಿದ್ದ.
ಎಂತದ್ರಿಪ್ಪ? ಹೌದು.
ಬಂಗಾರ ಮಂಚ ಬೆಳ್ಳಿ ಹಗ್ಗ ಹಳ್ಳಿನ ಹಾಸಿಗೆ ಹೂವಿನ ಹೊಚ್ಚಿಗೆ ಕೈ ಕಲೊತ್ತಲು ಕೈಕ ಮಂದಿ ಚೌರ ಬೀಸಲು ಸಾವಿರಾಳ.
ಹೌದು.
ಬಂಗಾರ ಮಂಚದ ಮೇಲೆ ಕಣ್ಣು ಮುಚ್ಚಿ ಕಣ್ಣು ತೆರಿತಿದ್ದ ಡಂಕನಾಡ ದೈಗೊಂಡಗೌಡ ಅಂತ ಶ್ರೀಮಂತಿಕೆ ಭಗವಂತ ಅವನಿಗೆ ಕೊಟ್ಟಿದ್ದ.
ಕೊಟ್ಟಿದ.
ಒಂದಾನ ಒಂದು ದಿವಸ ತೆಳನಾಡ ಪರಿಸಿ ಜನ ಮೇಲ್ನಾಡ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಾ ಕ್ವಾಣೂರು ಮಠಕ್ಕೆ ಕರೆ ಸಿದ್ಧರ ಹಬ್ಬಕ್ಕೆ ಹೊಂಟಿತ್ತ.
ಹಾ ಹೌದು.
ಅವಾಗ ಆ ಕ್ವಾಣೂರು ಮಠಕ್ಕೆ ಹೋಗುವಂತ ಪರಿಸಿ ಜನ ಅಂತಾರ, ಡಂಕನಾಡ ದೈಗೊಂಡಗೌಡನ ಮಾಲ್ಯದ ಹೊಲದ ಮುಂದೆ ಹಾಯ್ದು ಹೊಂಟಿದ್ರು.
ಏನಂತ್ರಿಪ್ಪ? ಹಾ ಹಾ
ಆ ಪರಿಸಿ ಜನರು ಊಟ ಮಾಡುವಂತ ಟೈಮ್ ಆಗಿತ್ತ.
ಹೌದು.
ಎಲ್ಲಾ ಪರಿಸಿ ಜನ ಕೂತು ಮನುಷ್ಯನೊಳಗೆ ವಿಚಾರ ಮಾಡ್ತಾರ, ಡಂಕನಾಡ ದೈಗೊಂಡಗೌಡ ಬಹಳ ದಯಾಳ ಗುಣದವದಾನ, ಬಹಳ ಕರುಣಾವಂತ ಅದನ, ಕರುಣಾನಿಧಿ ಅದನ, ದಯಾಸಾಗರದಾನ.
ಹೌದು ಹೌದು.
ಇವನು ಹೊಲದೊಳಗೆ ಕೂತು ನಾವು ಊಟ ಮಾಡೋಣ ತಿಳ್ಕೊಂಡು ಡಂಕನಾಡ ದೈಗೊಂಡಗೌಡನ ಭೂಮಿ ಒಳಗೆಲ್ಲ ಗಾಡಿ ಕೊಳ್ಳ ಹರಿದ್ರು.
ಹೌದು.
ಗಾಡಿ ಕೊಳ್ಳ ಹರಿದು ಎತ್ತಿಗೆ ನೀರು ಕುಡಿಸಿ ಎತ್ತು ಒಯ್ದ ದಂಡಿಗೆ ಕಟ್ಟಿ ಎಲ್ಲಾರು ಕೈಕಾಲ ಮುಖ ತಕೊಂಡ ಆ ಗೌಡನ ಹೊಲದಾಗಿರ್ತಕ್ಕಂಥ ಜ್ವಾಳದ ದಂಟು ಕಿತ್ತಿ ಎತ್ತಿನ ಮುಂದೆ ಒಗದ್ರು.
ಕಟ್ಟಿ ಹಾ ಹೌದು.
ಎತ್ತಿನ ಮುಂದೆ ಒಗದು ಕೈಕಾಲ ಮುಖ ತಕೊಂಡು ಊಟ ಮಾಡ್ಬೇಕಂತ ತಿಳ್ಕೊಂಡು ಬುತ್ತಿ ಬಿಚ್ಚಿದ್ರು. ಅಟ್ರೊಳಗೆ ಆಳ ಮಗ ಬಂದು ನೋಡ್ದ.
ಹೌದು ಹೌದು.
ಆಳ ಮಗ ಬಂದು ನೋಡಿ ಡಂಕನಾಡ ದೈಗೊಂಡಗೌಡನ ಬಳಿ ಹೋಗ್ತಾನ.
ಹಾ ಹೌದು.
ಡಂಕನಾಡ ದೈಗೊಂಡಗೌಡನ ಬಳಿ ಹೋಗುದ್ರೊಳಗೆ ಬಂಗಾರ ಮನ್ಸದ ಮಾಲ ಹೋಳ ಮಗಲಿ ಮನೆಗಿದ್ದ ದೈಗೊಂಡಗೌಡ.
ಹೌದು ಹೌದು.
ಅವಾಗ ಆಳ ಮಗ ಹೇಳ್ತಾನ, ಗೌಡ್ರ ಯಾವ ನಾಡದವರು ಯಾವ ದೇಶದವರು ಗುರುತಿಲ್ಲ, ನಿಮ್ಮ ಹೊಲದಾಗ ಬಂದು ಸಿಕ್ಕಂಗ ದಾಂಧಲಿ ಮಾಡ್ಲಕತ್ತಾರ ತಿಳ್ಕೊಂಡು ಡಂಕನಾಡ ದೈಗೊಂಡಗೌಡ ಹೇಳ್ದಕರ ಡಂಕನಾಡ ದೈಗೊಂಡಗೌಡ ಬಂಗಾರ ಮಂಚದ ಮೇಲಿಂದ ಎದ್ದು ಅವಸರ ಮಾಡಿ ಏಳುಗೆಣ್ಣ ಕುದುರೆಯೇರಿ ಮಾನ್ಯದ ಹೊಲಕ್ಕೆ ಬರ್ತಿದ್ದ.
ಏನಂತ? ಹೌದು. ಹೌದು. ಎದ್ದು ಹೌದು.
ಮಾನ್ಯದ ಹೊಲಕ್ಕೆ ಬಂದು ನೋಡಿದ್ರೊಳಗೆ ಹಾಲು ಮತ್ತ ಪರಿಚಯ ಜನ ಎಲ್ಲ ಬುತ್ತಿ ಬಿಚ್ಚಿ ಊಟ ಮಾಡ್ಲಾತಿದ್ರು.
ಹೌದು.
ಕೈಯಾನ ಹುಡುಗರು ಹೇಳಿದ್ರ ಅವ್ರ, ಗೌಡನ ಹೊಲದಾಗ ಸೌಂತಿನಕಾಯಿ ಉಳ್ಳಾಗಡ್ಡಿ ಬಹಳ ತಿರ್ಲಾಕ ಆಹಾರದು, ಇದನ್ನೆಲ್ಲ ತಗೊಂಡು ಬರೀ ಬಾಡಿಸ್ಕೊಂಡು ತಿನ್ನೋ ತಿಳ್ಕೊಂಡು ಹೇಳಿದ್ರು.
ಏನಂತ? ಹೌದು. ಹೌದು.
ಎಲ್ಲ ಹುಡುಗರು ಕಿತ್ಕೊಂಡು ಬಂದು ಬುತ್ತಿ ಒಳಗೆ ಹಾಕೊಂಡು ಬಾಡಿಸ್ಕೊಂಡು ಊಟ ಮಾಡ್ಲಾಕ ಬುತ್ತಿ ಬಿಚ್ಚಿ ಚಲೋ ಮಾಡಿದ್ರು.
ಹೌದು ಹೌದು.
ಅಟ್ರೊಳಗೆ ಡಂಕನಾಡ ದೈಗೊಂಡಗೌಡ ಬಂದಂದ, ಏ ಮಕ್ಕಳ ಯಾವ ನಾಡದವರು ಯಾವ ದೇಶದವ್ರು ಅದಿರಿ, ಹೊಲದ ಮಾಲಕ ನಾ ಇರ್ಲಕ್ಕಾಗೆ ನನ್ನ ಕೇಳಾರ್ದೆ ನಮ್ಮ ಹೊಲದಾಗ ನೀವ್ ಹೆಂಗ ಬಂದಿರಿ ಅಂದ ದೈಗೊಂಡ ಗೌಡ.
ಹಾ ಹಾ ಹೌದು. ಹೌದು ಹೌದು.
ಅವಾಗ ತೆಳನಾಡ ಪರಿಸ್ಥಿತಿ ಜನ ಅಂತಾರ, ಯಪ್ಪ ಗೌಡ್ರ ನಾವೇನು ನಿಮ್ಮ ಹೊಲದಂದ ತಗೊಂಡು ಮನೆಗೆ ಒಯ್ಲ ಹತ್ತಿಲ್ಲ, ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠಕ್ಕೆ ಕರೇಶದ್ದನ ಹಬ್ಬಕ್ಕೆ ಹೊಂಟಿದೇವ.
ಏನಂತ? ಹಾ ಹಾ ಹೌದು. ಹೌದು ಹೌದು.
ಈ ಡಂಕನಾಡ ದೈಗೊಂಡಗೌಡ ಬಹಳ ದಯಾಳುವಂತದನ, ಕರುಣಾನಿಧಿ ಅದನ, ದಯಾಸಾಗರದನ ಅಂತ ಹೇಳಿ ಇವನು ಹೊಲದಾಗ ಕೂತು ನಾವು ಊಟ ಮಾಡ್ಬೇಕಂತ ತಿಳ್ಕೊಂಡು ಊಟ ಮಾಡತ್ತಿದ್ರು.
ಹೇಳಿ.
ಗೌಡ್ರ ಊಟ ಮಾಡಿ ನಿಮ್ಮ ಹೊಲದಾಗ ನಾವು ಹೋಗ್ತೇವೆ ಕರೆ, ನಾವೇನು ತಗೊಂಡು ಹೋಗುದಿಲ್ಲ ಅಂದ್ರು.
ಹೌದು ಹೌದು.
ಅವಾಗ ದೈಗೊಂಡಗೌಡ ತಾನ, ಏ ಮಕ್ಕಳೇ ಅಂದವ, ನೀವು ಕ್ವಾಣೂರು ಕರ್ಸಿದ್ಗರೆ ಹೋಗ್ರಿ, ಬೇಕಾದ್ರೆ ಬಿಳಿಸಿದ್ಗರೆ ಹೋಗ್ರಿ, ನನ್ನ ಕೇಳಾರ್ದೆ ನಮ್ಮ ಹೊಲದಾಗ ಬಂದು ನೀವು ಉಳ್ಳಾಗಡ್ಡಿ ಸೌಂತರ್ಕಾಯಿ ಹೆಂಗ್ ಹರಿದ್ರಿ ಮಕ್ಕಳೇ ಅಂದವನೇ.
ಏನಂತ್ರಿಪ್ಪ? ಹಾ ಹಾ ಹೌದು.
ಹಾ.
ಅವರು ಉಣುವಂತಾಗಲಿಗೆ ಜಾಡಿಸಿ ಎಡಗಾಲಿಲಿ ಒದ್ದ. ಡಂಕನಾಡ ದೈಗೊಂಡಗೌಡ ಜಾಡಿಸಿ ಎಡಗಾಲಿಲಿ ಒದ್ದ.
ಹೌದು ಹೌದು.
ಅವಾಗ ಹಾಲು ಮತ ಪರಸಿ ಜನ ಎದ್ದು ನಿತ್ತ ಗೌಡನ ಹೊಲದಾಗ ಕಣ್ಣ ನೀರು ತೆಗೆದು ಬುತ್ತಿ ಕಟ್ತಾರ.
ಹಾ ಹಾ. ಹೌದು.
ಕ್ವಾಣೂರ್ ಕಡೆ ಮುಖ ಮಾಡಿ ಪರಸಿ ಜನ ಅತ್ತಾರ, ಯಪ್ಪಾ ಕರೆಸಿದ್ದ, ನಿನ್ನ ಹಬ್ಬಕ್ಕಾಗಿ ನಿನ್ನ ಸೇವಕ್ಕಾಗಿ ನಿನ್ನ ಮಠಕ್ಕೆ ನಾವು ಬರ್ಲಾತಿದ್ದೆವು.
ಏನಂತ? ಕರೆಸಿದ್ದ, ಹೌದು.
ದೈಗೊಂಡ ಗೌಡನ ಹೊಲದಾಗ ಬಂದು ನಾವು ಕೂತು ಊಟ ಮಾಡ್ಲತ್ತಿದ್ದೆವು.
ಹೌದು ಹೌದು.
ನಾವು ಊಟ ಮಾಡುವಂತ ಆಗಲಿಗೆ ಡಂಕನಾಡ ದೈಗೊಂಡಗೌಡ ಜಾಡಿಸಿ ಒದ್ದಾನ, ಇದರ ಬಾರ ನಿನ್ನ ಕೊಳ್ಳಾಗ ಕರೆಸಿದ್ದ ತಿಳ್ಕೊಂಡು ಡಂಕನಾಡ ದೈಗೊಂಡಗೌಡರು ಭೂಮಿಯಾಗ ನಿಂತ ಕಣ್ಣೀರ್ ಹಾಕ್ತಾರ, ಪರಸಿ ಜನ ಕಣ್ಣೀರ್ ಹಾಕ್ತಾರ.
ಹಾ. ಹೌದು.
ಅವಾಗ ಡಂಕನಾಡ ದೈಗೊಂಡಗೌಡಂದು ಕ್ವಾಣೂರು ಮಠದೊಳಗಿರ್ತಕ್ಕಂಥ ಗುರು ಬೀರಪ್ಪ ಗರ್ವಾಯ್ತು.
ಅರುವಾಯ್ತು.
ಅವಾಗ ಗುರು ಬೀರಣ್ಣದೇವರ ಗದ್ದಿಗೆ ಮೇಲೆ ಕೂತ ಗದ್ದರಿಸಿ ಶ್ರಾಪ ಕೊಟ್ಟ.
ಏನಂತ?
ಯಾವಾಗ ನನ್ನ ಮಠಕ್ಕೆ ಬರ್ತಕ್ಕಂಥ ಭಕ್ತರಿಗೆ ಅವರ ಉಣುವಂತ ಅಗಲಿಗೆ ಡಂಕನಾಡ ದೈಗೊಂಡಗೌಡ ಜಾಡಿಸಿ ಎಡಗಾಲಿಲೆ ಒದ್ದಾನಂದ್ರ ಅವನಿಗೆ ಕೊಟ್ಟಿದ ಕೊಟ್ಟಲೆ ಆಗ್ಲಿ ಇಟ್ಟಿದ್ದಿಟ್ಟಲೆ ಆಗಲಿ ಹನ್ನೆರಡು ನಂಬರ್ ಭೂಮಿ ಎಲ್ಲ ಹಾಳು ಬೀಳಿ, ಆನೆ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮೆಗೋದಲ ಕಟ್ಟಿದವನು ಸಿಡದು ಬೀಳಿ, ಏಳು ಹೊತ್ತಿನ ಬಡತನ ಡಂಕನಾಡ ದೈಗೊಂಡ ಗೌಡಗೆ ಬರ್ಲಿ, ಮನ್ಯಾಗ ಮಡದಿ ಮೈ ಮೇಲೆ ಏಳು ತೆಪ್ಪಿನ ಶೀರಿ ಬರ್ಲಿ, ಕುಡ್ಡಿ ಎತ್ತ ಕುಂಟುಕೋಣ ಗೌಡನ ಪಾಲಿಗುಳಿಲೆ ತಿಳ್ ಪಾಲಿಗುಳಿಲೆ ತಿಳ್ಕೊಂಡು ಗುರು ಬೀರದೇವರು ಗದ್ದಿಗೆ ಮೇಲೆ ಕೂತು ಗದ್ದರಿಸಿ ಶ್ರಾಪ ಕೊಟ್ಟ.
ಭಕ್ತರಿಗೆ ಹಾ. ಹೌದು ಹೌದು. ಪಾಲಿಗೆ ಉಳಿಲಿ. ಹೌದು. ಹಾ ಹಾ.
ಅವಾಗ ಒಂದಾನ ಒಂದು ದಿವಸ ಇದಿಮಾಯ ಲಕ್ಷ್ಮಿ ಮನೆಯೊಳಗೆ ಹೊಕ್ಕಳು.
ಮಕ್ಕಳು
ಕೊಟ್ಟಿದ ಕೊಟ್ಟಲ್ಲೇ ಆಯ್ತು, ಇಟ್ಟಿದ್ದಿಟ್ಟಲ್ಲೇ ಆಯ್ತು, ಮುನ್ನೂರ ಅರವತ್ತೈದು ಅಂಕಣ ಮನೆ ದಿನಕ್ಕೊಂದು ಅಂಕಣ ಬಿತ್ತು.
ಬೆತ್ತು.
ಆನೆ ಒಂಟಿ ಕುದುರೆ ಪಾಗ ಆಕಳ ಹೆಂಡ ಎಮ್ಮಿಗೋದಲ ಕಟ್ಟಿದ್ದವನು ಸಿಡಿದು ಬಿತ್ತು.
ಹೌದು.
ಏಳು ಹತ್ತಿನ ಬಡತನ ಡಂಕನಾಡು ದೈಗೊಂಡ ಗೌಡಗು ಬತ್ತು. ಮನ್ಯಾಗ ಮಡದಿ ಮೈ ಮೇಲೆ ಏಳು ತೇಪಿನ ಶೇರಿ ಬತ್ತು.
ಹೌದು.
ಕುಡ್ಡಿ ಎತ್ತ ಕುಂಟುಕೋಣ ಗೌಡನ ಪಾಲಿಗೆ ಬತ್ತು. ಕುಡ್ಡಿ ಎತ್ತ ಕುಂಟುಕೋಣ ತಗೊಂಡು ಡಂಕನಾಡ ದೈಗೊಂಡ ಗೌಡ ಮಾನ್ಯದ ಹೊಲದಾಗ ಮಳ್ಳೆ ವರ್ಷ ಮಾಗಿ ಮಾಡ್ಲಕತ್ತು.
ಹೌದು ಹೌದು.
ನೋಡ್ರಿ ಪುಣ್ಯಾತ್ಮರೇ,
ಎಂತ ಶ್ರೀಮಂತಿಕೆ ಹೋಗಿ ಎಂತದ ಬತ್ತು ದಗದ.
ಬಂಗಾರ ಮಂಚದ ಮೇಲೆ ತೂಗುತ್ತಿದ್ದ ಡಂಕನಾಡ ದೈಗೊಂಡಗೌಡ ನಾನದು ಸೊಕ್ಕ ಬತ್ತು.
ಹೌದು ಹೌದು.
ಹಾಲು ಮತ ಪರಿಸ್ಥಿತಿ ಜನರಿಗೆ ಉಣುವಂತ ಅಗಲಿಗೆ ಡಂಕನಾಡ ದೈಗೊಂಡಗೌಡ ಜಾಡಿಸಿ ಒದ್ದ.
ಹೌದು.
ಒದ್ದಿದ ಶಿರ್ಪಾದಕ್ಕ ಅಷ್ಟೈಶ್ವರ್ಯ ಎಲ್ಲ ಧನ್ಯದ ದೌಲತ್ತೆಲ್ಲ ಹಾಳಾಗಿ ಹೋಗಿ ತಂಬಾಕಿಗೆ ಪಿರಿಯಾಗಿ ನಿತ್ತ ಡಂಕನಾಡ ದೈಗೊಂಡ ಗೌಡ.
ಹೌದು. ಹಾ ಹಾ.
ಅವಾಗ ಮಳ್ಳೆ ವರ್ಷ ಸದರಿನಾಡದ ಪರಿಸ್ಥಿತಿ ಜನನ ಅದೇ ಗೌಡನ ಹೊಲದ ಮಗನ ಹೈದು ಹೊಟ್ಟಿತ್ತು.
ಹೌದು.
ಇವ ಡಂಕನಾಡ ದೈಗೊಂಡ ಗೌಡ ನೇಗಿಲು ಹೊಡೆದು ಬಿಟ್ಟು ಹೋಗಿ ಪರಿಸ್ಥಿತಿ ಜನರಿಗೆ ಕೇಳ್ತಾನ, ಯಪ್ಪ ಯಾವೂರವರು ಎಲ್ಲಿಗೆ ಹೊಂಟ್ರಿ ಸ್ವಲ್ಪ ತಂಬಾಕದೇನ ಕೊಡ್ರಿ ಅಂತ ಕೇಳ್ದ.
ಏನಂತ? ಹೌದು ಹೌದು.
ಅವಾಗ ಪರಿಸ್ಥಿತಿ ಜನರು ಹೇಳ್ತಾರು, ನಾವು ಸದರಿನಾಡದ ಪರಿಸ್ಥಿತಿ ಜನ ಅದೀವ್ರಿ ಗೌಡ್ರ, ಮೇಲನಾಡ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕು ಕ್ವಾಣೂರು ಮಠ ಕ್ವಾಣೂರು ಮಠಕ್ಕೆ ಕರೆ ಸಿದ್ರ ಹಬ್ಬಕ್ಕೆ ಹೊಂಟೇವಂದ್ರು.
ಹಾ. ಹೌದು. ಹೌದು.
ಅವಾಗ ಅತಾರ ದೈಗೊಂಡ ಗೌಡ, ಯಪ್ಪ ಏಳು ಹೊತ್ತಿನ ಬಡತನ ಬಂದದ, ಪಟ್ಟಿಲ ನುಚ್ಚುಕುಡಿ ಅಂತ ಯಾಳೆ ಬಂದದ, ಮನ್ಯಾಗ ಮಡದಿ ಮೈ ಮೇಲೆ ಏಳು ತೆಪ್ಪಿನ ಸೀರಿ ಬಂದದ, ಕುಡ್ಡಿ ಎತ್ತ ಕುಂಟುಕೋಣ ನನ್ನ ಪಾಲಿಗೆ ಬಂದದ, ನಾನು ಬಂದ್ರೆ ಭಗವಂತ ನನಗ ಯಾನ್ರೆ ಶ್ರೀಮಂತಿಕೆ ಕೊಡ್ತಾನೇನು ಅಂತ ಕೇಳ್ದ.
ಏನಂತ್ರಿಪ್ಪ? ಹೌದು. ಹೌದು. ಆ ಏನ್ ಹೇಳ್ತಾರಿಪ್ಪ ಅವರು?
ಅವಾಗ ಆ ಹಾಲು ಮತ್ತದ ಪರಿಚಯ ಜನ ಹೇಳ್ತಾರ, ಹಾಲು ಮತ್ತದ ಗುರುವಿನ ಬಲ್ಲಿ ಹಾಲಿನಂತ ಗುಣ ಐತ್ರಿ ಗೌಡ್ರ, ನೀವು ಬಂದ್ರೆ ಕರೆಸಿದ್ದು ನಿಮಗ ಶ್ರೀಮಂತಿಕೆ ಕೊಡ್ತಾನ ಅಂತ ಹೇಳಿದ್ರು.
ಏನಂತ? ಹೌದು ಹೌದು ಹೌದು.
ಅವಾಗ ಡಂಕನಾಡ ದೈಗೊಂಡ ಗೌಡ ಪುಡ್ಡಿ ಹತ್ತ ಕುಂಟುಕೋಣ ಗಳೆಕೋಳ ಹರ್ಕೊಂಡ ಮನೆಗೆ ಒಯ್ದು ಕಟ್ಟಿ ಮಾಡದ ನೀಲಚಾನಿ ಗೌಡತಿ ಮುಂದೆ ಹೇಳ್ತಾನ, ಗೌಡತಿ ಕ್ವಾಣೂರು ಮಠದೊಳಗೆ ಬೇಡದವ್ರಿಗೆ ಬೇಕಾದ ಕೊಡುವಂತ ಕರೇಶದನತ್ತ, ಈಗಿಂದೀಗ ನಾ ಅಲ್ಲಿಗೆ ಹೋಗ್ತೀನಿ ತಿಳ್ಕೊಂಡು ಡಂಕನಾಡ ದೈಗೊಂಡ ಗೌಡ ಹೇಳ್ದ.
ಹಾ ಹಾ. ಹೌದು. ಏನಂತ? ಹೌದು. ಹೋಲಿ ಸಮಾಧಾನ.
ಅವಾಗ ಗೌಡತಿ ಹೇಳ್ತಾಳ, ದೇವ್ರಿಗೆ ಹೊಂಟ್ರಿ ಅಂದ್ರೆ ಕಾಲೇ ಕೈಲೇ ಹೋಗ್ಬೇಡ್ರಿ ಗೌಡ್ರ, ಊದಿಲ್ಲ ಉಪ್ಪಿನ ಹಳ ತಗೊಂಡು ಹೋಗ್ಬೇಕಂತ ತಿಳ್ಕೊಂಡ ಶೆಟ್ಟಿ ಸಾವ್ಕಾರ ಮನೆಗೆ ಹೋಗಿ ಮುಸುರಿ ತೊಳೆದು ಎರಡು ದುಡ್ಡು ತಂದು ಡಂಕನಾಡ ದೈಗೊಂಡ ಗೌಡನ ಕೈ ಒಳಗೆ ಕೊಡ್ತಾಳ.
ಏನಂತ? ಹೌದು. ಹೌದು.
ಅದೇ ಎರಡು ದುಡ್ಡು ತಗೊಂಡು ಡಂಕನಾಡ ದೈಗೊಂಡ ಗೌಡ ಕ್ವಾಣೂರು ಮಠಕ್ಕೆ ಪರಿಚಯ ಜನರ ಜೋಡಿ ಹೋಗಿ ಒಂಟ ಕಾಲಿನ ತಪಸ್ಸೇರಿ ನಿಂದಿರ್ತಾನ.
ಹಾ ಹೋಗಿ
ಮೂರು ದಿನ ಹೋಗ್ತೈತೆ ಅವನ ಕಣ್ಣಾಗಿ ನೀರ್ ಹರಿದು ಬೀರದೇವ್ರ ಪಾದಕ್ಕೆ ಬಡಿತಾವ ಕರೆ ಬೀರಪ್ಪ ಕಣ್ಣು ತೆರೆದು ನೋಡುವುದಿಲ್ಲ.
ಯಾಕ್ರಿಪ್ಪ?
ಜಿಲ್ಲಾ ಸೊಲ್ಲಾಪುರ ತಾಲೂಕ ಮಂಗಳವಾಡಿ ಬೀಜಗುಂತಿ ಮಡ್ಡಿ ಮೇಲೆ ಬನ್ನಿಗೆ ಸಾವಿರ ಭಾಗ್ಯದಂಡ ಕಾಯ್ತಿದ್ದ ಶರಣ ಮಾಳಿಂಗರಾಯ ಅರು ಸಂಜನಾಗಿ ಮಟ್ಟದ ಮಾಯಾಗಿ ಜಂಬಿಗೆ ಜಮಕಂಡ ನಾಡ ಕ್ವಾಣೂರು ಮಠಕ್ಕೆ ಬಂದು ಕರೇಶಿದ್ದನ ಮುಂದೆ ನಿಂತು ಶರಣ ಮಾಡಿ ಕೇಳ್ತಾನ, ಮಾಳಪ್ಪ ಗುರುವೇ, ಧಾರವಾಡ ಜಿಲ್ಲಾ ಗದಗ ತಾಲೂಕು ಉಪ್ಪಿನ ಬೆಟಗೇರಿ ಡಂಕನಾಡ ದೈಗೊಂಡ ಗೌಡ ನಿನ್ನ ಮಠದಾಗ ಬಂದು ನಿಂತು ಮೂರು ದಿವಸ ಆಗ್ಯದ, ಅವನ ಕಣ್ಣಾಗಿ ನೀರು ಹರಿದು ನಿನ್ನ ಪಾದಕ್ಕೆ ಬಿಡ್ಲಕತ್ತೆ ಭಗವಂತ, ಕಣ್ಣು ತೆರೆದು ನೋಡು.
ಮಂಗಳವಾಡಿ ಹೌದು ಹೌದು ಹೌದು. ಹಾ ಹೌದು ಹೌದು ಹೌದು.
ಆ ಗೌಡ ಏನು ಬೇಡ್ತಾನ ಬೇಡಿದ್ದು ಕೊಡುವಂದ ಶರಣ ಮಾಳಪ್ಪ.
ಕೊಡು.
ಅವಾಗ ಗುರು ಬೀರದೇವ್ರು ಹೇಳ್ತಾನ, ಎಲ್ಲೋ ಮಾಳಪ್ಪ, ನೀ ಮಕ್ಕಳೊಂದಿಗೆ ಎತ್ತಿದ್ದಿ, ಮಹಿಮಾ ಪುರುಷ ಇದ್ದಿ, ಕರುಣಾವಂತಿದ್ದಿ, ಕಣ್ಣು ತೆರೆದು ನೋಡತ್ತಿದಿ, ದೈಗೊಂಡ ಗೌಡ ಬಾಳ ಕೆಟ್ಟದನೋ ಬಾಳ ಕೊಟ್ಟದನ, ಕೊಟ್ಟಿದ್ದೊಂದಿನ ಮರಿತಾನೋ ಮಾಳಪ್ಪ, ಅವನಿಗೆ ಶ್ರೀಮಂತಿಗೆ ಕೊಡನು ಬೇಡಂದ ಗುರು ಬೀರದೇವ್ರ.
ಏನಂತ? ಹಾ ಹಾ. ಹೌದು ಹೌದು ಹೌದು.
ಅವಾಗ ಮಾಳಪ್ಪ ತಾನ, ಗುರುವೇ ತು ತನ್ನಕ್ಕಾಗಿ ನಮ್ಮ ಮಠದಾಗ ಬಂದ ದೈಗೊಂಡ ಗೌಡ ನಿತ್ತಾನ, ಅವ ಬೇಡದ ಜೇರ ಕರ್ತ ನಾವು ಕೊಡ್ಲಿಕ್ಕಂದ್ರ ನಾಳೆ ನಮ್ಮ ಹಾಲು ಮತ್ತದ ಕುಲಕ್ಕೆ ಬಟ್ಟ ಬಂದಿತ್ತು, ನಮ್ಮ ಮಕ್ಕಳಿಗೆ ಬಟ್ಟ ಬಂದಿತ್ತು, ನಮ್ಮ ಜಾಡಿಗೆ ಬಟ್ಟ ಬಂದಿತ್ತು, ಗೌಡ ಏನು ಬೇಡ್ತಾನೆ ಬೇಡಿದ ಕೊಡು, ಗೌಡಗೆ ನೀ ಏನು ಹೇಳ್ತಿ ಹೇಳು, ಅದಕ್ಕೆ ನಡ್ಬರ್ಕ ಜಾಮೀನು ನಾ ಇರ್ತೀನಂದ ಶರಣ ಮಾಳಿಂಗರಾಯ.
ಏನಂತ್ರಿಪ್ಪ? ಹಾ ಹಾ. ಹೌದು ಹೌದು ಹೌದು. ಕೊಡು. ಹೌದು.
ಅವಾಗ ಮಾಳಿಂಗರಾಯನ ಮಾತಿಗೆ ಗುರು ಬೀರದೇವ್ರ ತಾನ, ಡಂಕನಾಡದ ಹೈಗೊಂಡ ಗೌಡನ ಕೈಲಿ ಕ್ವಾಣೂರು ಮಠದೊಳಗೆ ಕರಿ ಕಟ್ಟಿದ ಹಬ್ಬ ಹಾಕಿಸ್ತಾನಂದ್ರೆ ಶ್ರೀಮಂತಿಗೆ ಕೊಡ್ತೇನೋ, ಇರ್ಲಿಕ್ಕಂದ್ರೆ ನಾ ಶ್ರೀಮಂತಿಗೆ ಕೊಡುದಿಲ್ಲ ಅಂದ ಗುರು ಬೀರ ದೇವ್ರ.
ಏನಂತ? ಹೌದು ಹೌದು.
ಅವಾಗ ಶರಣ ಮಾಳಿಂಗರಾಯ ತಾನ, ಗೌಡ ಮಾಡ್ಲಿಕ್ಕ ನಡಬರ್ಕ ನಾ ಜಾಮೀನು ಇರ್ತೇನೆ ಗುರುವೇ, ಅವನಿಗೆ ಶ್ರೀಮಂತಿಗೆ ಕೊಡುವಂದ.
ಏನಂತಿ? ಹೌದು.
ಅವಾಗ ಮಾಳಿಂಗರಾಯನ ಜಾಮೀನು ಮಾಡಿಕೊಂಡು ಗುರು ಬೀರನ ದೇವ್ರ ಐದು ಹಿಡಿ ಭಂಡಾರ ತಗೊಂಡು ಡಂಕನಾಡ ದೈಗೊಂಡಗೌಡನ ಉಡಿ ಒಳಗೆ ನೀಡದ.
ನೀಡದ.
ಅದೇ ಭಂಡಾರ ತಗೊಂಡ ಡಂಕನಾಡ ದೈಗೊಂಡಗೌಡ ತನ್ನ ಭೂಮಿ ಒಳಗೆ ಹೊಡೆದ, ಸೀಮೆ ಒಳಗೆ ಹೊಡೆದ, ಸುತ್ತ ಹನ್ನೆರಡು ನಂಬರ್ ಭೂಮಿ ಎಲ್ಲ ಬಿತ್ತಿ ಬೆಳೆದ ಮನ್ಯಾಗ ತಂದ ತಪ್ಪಿ ಹೊಡೆದ.
ಹೌದು ಹೌದು
ಆನಿ ಒಂಟಿ ಕುದುರೆ ಪಾಗ ಆಕಳ ಹಿಂಡ ಎಮ್ಮಿಗೋದಲ ಕಟ್ಟಿದ್ದವನು ಕಟ್ಟದಂಗಾಯ್ತು.
ಹೌದು
ಬೆಳಕಿಂಡಿಲ ಬಂಗಾರ ಹೊಗೆ ಹಾರ್ಲಕತ್ತು.
ಹೌದು.
ಹರಿಕ ಹನ್ನೆರಡು ವರ್ಷ ಡಾಬು ಮೂವತ್ತು ವರ್ಷ ಡಂಕನಾಡ ದೈಗೊಂಡಗೌಡ ಹೊಳ್ಳಿ ಮರೆತು ಕೂತ.
ಮರ್ತು ಬಿಟ್ಟ ಗೌಡ.
ಏ ಗೌಡ ಮರ್ತಿದ್ದಿಲ್ಲೋ, ಮನ್ಯಾಗ ಗೌಡ ತೆರೆದ ತಕರಾರು ನಡೀತ.
ಹಾ. ಹೌದು. ಏನೋ ಗೌಡ್ತಿ ಇದು.
ಗೌಡ ತೆರೆದ ಏನತ್ತ ತಕರಾರು ನಡೀತ?
ಏನ್ರಿಪ್ಪ?
ನಮ್ಮ ಮನೆ ದೇವರು ಯಡೂರು ಇರಭದ್ರ ಚಿತ್ತಪಟ್ಟ ದ್ಯಾಮೋ ಶ್ರೀಶೈಲ ಮಲ್ಲಿಕಾರ್ಜುನ.
ಶ್ರೀಶೈಲ ಮಲ್ಲಿಕಾರ್ಜುನ.
ಬೇಕಾದ್ರೆ ಕೋಟಿ ಖರ್ಚು ಮಾಡ್ರಿ ಗೌಡ್ರ, ಕುರುಬರದವ್ರಿಗೆ ಹೋದ್ರ ಕುಲ ಕಮ್ಮಕ್ಕಳ ಹಬ್ಬಕ್ಕೆ ಹರಕ ತಂದಳ ಗೌಡತಿ.
ಹಾ ಹಾ ಗೌಡ್ತಿ.
ನೋಡ್ರಿ ಪುಣ್ಯಾತ್ಮರೇ, ಏಳು ತೆಪ್ಪಿನ ಶೀರಿತ್ತ ಗೌಡತಿ ಮೈ ಮೇಲ.
ಹೌದು ಹೌದು.
ಕುಡ್ಡಿ ಅತ್ತ ಕುಂಟುಕೋಣ ಹೊಲದಾಗ ಗಂಡಗಳೇ ಹೊಡಿತಿದ್ದ, ಪಟ್ಟಿಲೆ ನುಚ್ಚುಕುಡಿ ಅಂತ ಯಾಳೆ ಇತ್ತು.
ಹೌದು. ಹಾ ಹಾ.
ಇದು ಎಲ್ಲ ನನ್ನಪ್ಪ ಗುರು ಬೀರದೇವರು ಶ್ರೀಮಂತಿಗೆ ಕೊಟ್ಟ.
ಹೌದ್.
ಅವಾಗ ದೈಗೊಂಡ ಗೌಡನ ಮಡದಿ ನೀಲಚಾನಿ ಗೌಡತಿ ಏನತ್ತಾಳ, ನಮ್ಮ ಮನೆ ದೇವರು ಯಡೂರು ಇರಭದ್ರ ಚಿತ್ತಪಟ್ಟ ದ್ಯಾಮೋ ಶ್ರೀಶೈಲ ಮಲ್ಲಿಕಾರ್ಜುನ, ಕೋಟಿ ಖರ್ಚು ಮಾಡ್ರಿ ಗೌಡ್ರ, ಕುರುಬರದವ್ರು ಹೋದ್ರ ಕುಲ ಕಮ್ಮಕ್ಕದ ಹಬ್ಬಕ್ಕೆ ಹರಕಾತ ತಿಳಿಸದ ಗೌಡತಿ ಹರಕಾತಿ ಇಟ್ಟಾಳ.
ಹಾ. ಹಾ ಹಾ ಗೌಡ್ತಿ.
ನನ್ನಪ್ಪ ಗುರು ಬೀರಿ ದೇವ್ರ ಶರಣ ಮಾಳಿಂಗರಾಯ ಆ ಡಂಕನಾಡ ದೈಗೊಂಡ ಗೌಡನ ಸೊಕ್ಕ, ಡಂಕನಾಡ ದೈಗೊಂಡ ಗೌಡನ ಮಡದಿ ನೀಲಚಾನಿ ಗೌಡತಿ ಸೊಕ್ಕ ಮುರಿದು ಯಾವ ಪ್ರಕಾರವಾಗಿ ಕ್ವಾಣೂರು ಮಠಕ್ಕೆ ಹಬ್ಬ ಹಾಕಿಸ್ತಾರ ಅಂತ ಕತಿ ಹೇಳಂದ್ರ ಹೇಳ್ತೀನಿ, ಇರ್ಲಿಕ್ಕಂದ್ರ ಬ್ಯಾಡ ಅಂದ್ರ.
ಹಾ ಹಾ. ಹೌದು. ಹೌದು. ಹೌದು.
ಅವಾಗ ಡಂಕನಾಡ ದೈಗೊಂಡ ಗೌಡನ ಮಡದಿ ನೀಲಚಾನಿ ಗೌಡತಿ ಅಂದಳು, ಇದು ಹಬ್ಬಕ್ಕೆ ನಂದು ಹರಕಾತ ಅಂತ ಹೇಳಿ ನೀಲಚಾನಿ ಗೌಡತಿ ಅಂದಳು.
ಹೌದು. ಹೌದು. ಹೌದು.
ಅವಾಗ ಹರಿಕೆ ಹನ್ನೆರಡು ವರ್ಷ, ಡಾಬು ಮೂವತ್ತು ವರ್ಷ ಡಂಕನಾಡ ದೈಗೊಂಡ ಗೌಡ ಮರೆತು ಕೂತ.
ಹೌದು.
ಡಂಕನಾಡ ದೈಗೊಂಡ ಗೌಡ ಮರೆತು ಕೊಟ್ಟ.
ಹಾ.
ಅವಾಗ ಶರಣ ಮಾಳಿಂಗರನ್ನ ಕರೆದ ಬೀರದೇವ್ರು ಕೇಳ್ತಾನ, ಎಲ್ಲೋ ಮಾಳಪ್ಪ, ನಿನಗ ಮೊದಲೇ ಹೇಳಿದ್ದು ಡಂಕನಾಡ ದೈಗೊಂಡಗೌಡ ಬಹಳ ಸೊಕ್ಕಿನ ವದಾನ, ದರಿಪಿನ ವದಾನ, ಅವ ಮರಿತಾನ, ಅವನಿಗೆ ಶ್ರೀಮಂತಿಕೆ ಕೊಡನು ಬೇಡತ್ ನಾನು ನಿನಗೆ ಮೊದಲು ಮಾತು ಹೇಳಿದ್ದ.
ಏನಂತ? ಹಾ ಹಾ. ಹೌದು. ಹೌದು. ಹೌದು.
ಕರೆ ನೀ ಹೇಳಿದ್ರು ಕೇಳಾರ್ದೆ ಅವನಿಗೆ ಶ್ರೀಮಂತಿಕೆ ಕೊಡಿಸ್ದಿ ಮಾಳಪ್ಪ.
ಹಾ ಹಾ.
ಈಗ ಡಂಕನಾಡ ದೈಗೊಂಡಗೌಡ ಮರೆತು ಕೂತಾನೋ ಹೆಂಗ ಮಾಡೋನಂದ.
ಹೌದು.
ಅವಾಗ ಮಾಳಿಂಗರ ಹೇಳ್ದ, ಗುರುವೇ, ಡಂಕನಾಡ ದೈಗೊಂಡಗೌಡ ಮರೆತು ಕೂತಾನ, ಕರೆ ಅವನಿಗೆ ಹೋಗಿ ನಾ ಅರಿವು ಮಾಡಿ ಬರ್ತೀನಿ, ಅವನ ಕೈಲಿ ನಾ ಹಬ್ಬ ಹಾಕಿಸ್ತೇನೆ ತಿಳ್ಕೊಂಡು ಶರಣ ಮಾಳಿಂಗರಾಯ ಡಂಕನಾಡ ದೈಗೊಂಡಗೌಡನ ರಾಜವಾಡದ ಮುಂದೆ ಬಂದ.
ಏನಂತ್ರಿಪ್ಪ? ಹಾ. ಹೌದು. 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 ಹೌದು.
ಆ ಡಂಕನಾಡ ದೈಗೊಂಡಗೌಡನ ರಾಜವಾಡದ ಮುಂದೆ ಬಂದು ಮಾಳಪ್ಪ ನಿಂದಿರ್ತಾನ.
ಹೌದು.
ಅವಾಗ ಡಂಕನಾಡ ದೈಗೊಂಡಗೌಡನ ಎಂತ ದರ್ಬಾರ್ ನಡೀತ ಹೊಳ್ಳಿ, ಲಿಂಗ ಕಟ್ಟಿ ಸಂಸಾರ ಮಾಡ್ಲಕ್ಕ ಚಾಲು ಮಾಡದ ಡಂಕನಾಡ ದೈಗೊಂಡಗೌಡ.
ಎಂತ ದರ್ಬಾರ್ರೀಪ? ಹೆಂಗ್ರಿ ಲಿಂಗ ಕಟ್ಟಿ?
ಎತ್ತಿಗೆ ಲಿಂಗ, ತೊತ್ತಿಗೆ ಲಿಂಗ, ಭೂಮಿಗೆ ಲಿಂಗ, ಸೀಮಿಗೆ ಲಿಂಗ, ಹರಿಬಿಗೆ ಲಿಂಗ, ಚರ್ಗಿಗೆ ಲಿಂಗ, ಲಿಂಗ ಇಲ್ಲಾರ್ದ ಬವಿ ಬರೇನು ನಾ ಅಂಗಳದಾಗ ಬಂದ್ರೆ ಕಟ್ಟಿ ಬಡಿಯತ್ತೇಳ ಆಳ ಮಗ ಚೆನ್ನಾಗಿ ಹೇಳಿದ್ದ.
ಹೌದು. ಹೌದು ಹೌದು.
ಅವಾಗ ಶರಣ ಮಾಳಿಂಗರಾಯ ಬಂದ ಅಂಗಳದಾಗ ನಿತ್ತ, ಹೆಗಲ ಮ್ಯಾಲ ಕಂಬಳಿ, ಹಣಿ ಮ್ಯಾಲ ಭಂಡಾರ ಬಟುವಿತ್ತು.
ಹಾ. ಹೌದು.
ಅವಾಗ ಡಂಕನಾಡದ ಹೈಗೊಂಡ ಗೌಡ ಹುಬ್ಬಿಗೆ ಕೈ ಹಚ್ಚಿ ನೋಡಿದ ಮಾಳಪ್ಪನ ಆಳ ಮಕ್ಕಳು ಹೋಗಿ ಹೇಳ್ತಾವ, ಲಿಂಗ ಇಲ್ಲಾರ್ದ ಭವಿ ಬರೇ ನಮ್ಮ ಅಂಗಳದಾಗ ಬಂದ್ ನಿತ್ತದ್ರಿ ಗೌಡ್ರ ಹೆಂಗ ಮಾಡೋದು ಅಂತ ಕೇಳಿದ್ರು.
ಹೌದು. ಹಾ ಹಾ.
ಕೊಳ್ಳಾಗ ಲಿಂಗ ಐತಾನ ಇಲ್ಲ ಅಂತ ಕೇಳ್ದ.
ಹಾ.
ಏ ಕೊಳ್ಳಾಗ ಲಿಂಗ ಇಲ್ರಿ ಅಂದ್ರ.
ಹೌದು.
ಹಂಗಾದ್ರ ಅವನ ಕಟ್ಟಿ ಬಡಿ ಕಂಬಕ್ಕಂದವ.
ಹಾ ಹೌದು.
ಅವಾಗ ಮಾಳಿಂಗರಾಯನ ತಂದ ಮುಳ್ಳ ಕ ಕಂಬಕ್ಕೆ ಕಟ್ಟಿ ಮುಳ್ಳು ಒಣಕೆ ತಗೊಂಡು ಮಾಳಪ್ಪ ಹೊಡಿಬೇಕಂದ್ರು ಮಾಯಾ ರೂಪದಿಂದ ಮಾಳಪ್ಪ ಕಡೆಕಾಗಿ ಹೋದ.
ಹೌದು. ಹೌದು.
ಅವಾಗ ಗುರು ಬೀರಣ್ಣ ದೇವರು ಕೇಳ್ತಾನ, ಎಲ್ಲೋ ಮಾಳಪ್ಪ ನಿನಗೆ ನಾ ಮೊದಲೇ ಹೇಳಿದು, ನಾ ಮೊದಲೇ ಹೇಳಿದ ದೈಗೊಂಡಗೌಡ ಇಂಥ ಸೊಕ್ಕಿನ ಹೋದ ನನಗೆ ಗುರುತಿತ್ತು, ಆದ್ರೂ ನೀ ಕೇಳಿಲ್ಲ, ಕೆಲಸ ನಿನ್ನಿಂದ ಆಗುವುದಿಲ್ಲ.
ಏನಂತ? ಹೌದು. ಹೌದು. ಹೌದು.
ನೋಡ್ರಿ ಗುರು ಬೀರದೇವ್ ಹೆಂಗ ಹೇಳ್ದ, ಕೆಲಸ ನಿನ್ನಿಂದ ಆಗುವುದಿಲ್ಲ, ನಿನ್ನ ಭಾಗ್ಯ ಕೈಲಾಕ ನೀ ಹೋಗು, ದೈಗೊಂಡಗೌಡಗ ನಾ ಅರು ಮಾಡ್ತೇನಂದ ಗುರು ಬೀರದೇವ್ರ.
ಹಾ. ಹೋಗು. ಹೌದು.
ಅವಾಗ ಶರಣ ಮಾಳಿಂಗರಾಯ ಇನ್ನೊಂದು ತೋಡೆ ದಿನ ಹೋಗ್ಲಿಪ್ಪ, ಅವನಿಗೆ ಏನ್ರೆ ಮಾಡಿ ನಾ ಅರು ಮಾಡ್ತೀನಂತ ಅಂದ್ರು ಕೂಡ ಬೀರದೇವ್ರ ಉಗ್ರು ಮಾರಿ ದೇವ್ರ ಕೇಳಿಲ್ಲ.
ಹಾ. ಹೌದು.
ಅವಾಗ ಮಾಳಿಂಗರಾಯ ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕು ಬೀಜಗುಂತಿ ಮಡ್ಡಿ ಮೇಲೆ ಬನ್ನಿಗೆ ಸಾವಿರ ಭಾಗ್ಯದ ಹಿಂಡ ಕೈಲಾಕ ಹೋದ.
ಹೌದು.
ಅವಾಗ ಡಂಕನಾಡ ದೈಗೊಂಡ ಗೌಡನ ಮನೆಗೆ ಗುರು ಬೀರದೇವ್ರನ್ನೇ ಸಾಕ್ಷಾತ್ ಬಂದ.
ಹಾ ಹಾ.
ಗುರು ಬೀರದೇವ್ರನ್ನ ಸಾಕ್ಷಾತ್ ಬಂದು ಡಂಕನಾಡ ದೈಗೊಂಡ ಗೌಡನ ರಾಜವಾಡದ ಮುಂದೆ ನಿಂತಾಕರ ಹುಬ್ಬಿಗೆ ಕಚ್ಚ ಕೈ ಹಚ್ಚ ಡಂಕನಾಡ ದೈಗೊಂಡ ಗೌಡ ಅವಾಗ ಹೆಂಗತ್ತಾನ, ಈ ಮನೆ ಮುಂದೆ ನಿಂತಿರ್ತಕ್ಕಂತ ಪೂಜಾರಿನ ಎಲ್ಲೇ ಒಮ್ಮೆ ನಾ ನೋಡ್ದಂಗ ಆಗೈತ್ಲಾ ಅಂದ.
ಹೌದು. ಹೆಂಗಂತನ್ರಿಪ್ಪ? ಹೌದು ಹೌದು.
ನೋಡ್ರಿ, ಮೂರ್ ದಿವಸ ಅವನು ಮಠದಾಗ ನಿಂತಾರ, ಕಣ್ಣ ನೀರು ಹರಿದು ಪಾದಿಗೆ ಬಿಡದ ಗೌಡ ಅರಿವಿಲ್ಲ.
ಹೌದು.
ಈ ಪೂಜಾರಿನ ಎಲ್ಲೇ ಒಮ್ಮೆ ನಾ ನೋಡ್ದಂಗ ಆಗೈತ್ಲಾ ಅಂದ. ಅವಾಗ ಗುರು ಬೀರಪ್ಪ ತಿಳ್ಕೊಂಡ, ಇದು ಪೂರಾ ಮಾಯಕ್ಕೆ ಬಿದ್ದದ, ಹಿಂಗಾದ್ರೆ ಇದು ಕೆಲಸ ಆಗುವುದ ತಿಳ್ಕೊಂಡು ಗಂಡ ಎರಳಾಗಿ ಪುಂಡ ದೈಗೊಂಡ ಗೌಡನ ಭೂಮಿ ಒಳಗೆ ಹೊಕ್ಕ ಗುರು ಬೀರದೇವ್ರ.
ಹೌದು. ಹಾ ಹಾ. ಹೊಕ್ಕ.
ಎರಳಿ ರೂಪ ತೋಟಕ್ಕೆ ಗುರು ಬೀರದೇವ್ರ ಡಂಕನಾಡ ದೈಗೊಂಡಗೌಡನ ಭೂಮಿ ಒಳಗೆ ಹೊಕ್ಕ ದಿನನಿತ್ಯ ಬೆಳಿ ಕಡ್ದು ಹಾಕ್ಲಕತ್ತ.
ಹೌದು. ಹೌದು.
ಅವಾಗ ಆಳ ಮಕ್ಕಳು ಬಂದು ಡಂಕನಾಡ ದೈಗೊಂಡಗೌಡ ಹೇಳ್ತಾವು, ಗೌಡ್ರ ಯಾವಾದ ಒಂದು ಎರಳಿ ಬಂದದ, ದಿನನಿತ್ಯ ಬೆಳೆ ಕಡ್ದು ಹಾಕಲಕತ್ತದ, ನಾ ಹೊಡಿಬೇಕಂದ್ರೆ ನಮ್ಮ ಕೈಯಾಗಿ ಸಿಗೋಲಾಗ್ಯದ್ರಿ ಗೌಡ್ರ, ಮಾನೆ ಹೊಲ ಎಲ್ಲ ನಾಶ ಆಗ್ಲಕತ್ತದ ಅಂತ ಹೇಳಿದ್ರು.
ಏನಂತ? ಹಾ. ಹೌದು. ಹೌದು. ಹೌದು.
ಅವಾಗ ಡಂಕನಾಡ ದೈಗೊಂಡಗೌಡ ಏಳು ಗಿಣಿನ ಕುದುರೆ ಏರಿ ಬಾರಿನಿ ಬಂದಕ್ಕೂ ಬಗಲಿಗೆ ಹಾಕೊಂಡು ಮಾನೆ ಹೊಲಕ್ಕೆ ಬರ್ತಿದ್ದ.
ಹಾಕೊಂಡು.
ಮಾನೆ ಹೊಲಕ್ಕೆ ಬರೋದ್ರೊಳಗ ಗುರು ಬೀರಣ್ಣ ದೇವರ ಎರಳೇ ರೂಪ ತೊಟ್ಟಿಗೆ ಎಕ್ಕಿ ಗಿಡದ ಬುಡಕ್ಕೆ ಜಪ್ಪಿಸಿ ಕೂತಿದ್ದ.
ಹೌದು ಹೌದು.
ಈ ಡಂಕನಾಡ ದೈಗೊಂಡಗೌಡ ಕುದುರೆ ಮೇಲೆ ಬರೋದು ನೋಡಿ ಗುರು ಬೀರದೇವರ ಎರಳೇ ರೂಪದಾಗ ಮುಂದೆ ಓಡ್ಲಕ್ಕೆ ಚಾಲೂ ಮಾಡ್ದ.
ಹೌದು.
ಇವ ಹಕಾರಿ ಹೊಡೆದ ಕುದುರೆ ಮೇಲೆ ಕೂತು ಡಂಕನಾಡ ದೈಗೊಂಡಗೌಡ ಹಿಂದೆ ಓಡ್ಲಕ್ಕೆ ಚಾಲೂ ಮಾಡ್ದ.
ಹೌದು.
ಗುರು ಬೀರದೇವ್ರ ಎರಳೇ ರೂಪದಾಗ ಮುಂದೆ ಓಡಾವ, ಡಂಕನಾಡ ದೈಗೊಂಡಗೌಡ ಹಿಂದೆ ಓಡಾವ.
ಹಾ. ಹೌದು.
ಓಡ್ಕೋತ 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 ಹೋಗಿ ಮುದೋಳ ತಾಲೂಕ ಮಂಟೂರು ಕಣಿ ಮೇಲೆ ಬಂದು ದಮ್ ಹತ್ತಿ ಡಂಕನಾಡ ದೈಗೊಂಡಗೌಡ ನೆಲಕ್ಕೆ ಬಿದ್ದ.
ಹೌದು.
ಅವಾಗ ಗುರು ಬೀರಣ್ಣದೇವರು ತನ್ನ ನಿಜ ರೂಪ ತೊಟ್ಟ.
ಏನಂತ?
ಗುರು ಬೀರಣ್ಣದೇವರು ತನ್ನ ನಿಜ ರೂಪ ತೊಟ್ಟ ತಾನ, ಏ ಗೌಡ, ನೀ ಕೊಟ್ಟ ನಾಲಿಗೆ ತಪ್ಪಿದಿ, ನೀ ಕೊಟ್ಟ ನಾಲಿಗೆ ತಪ್ಪಿದಂದ್ರ ನಿನ್ನ ನಾಲಿಗೆ ಕಿತ್ತನ ತಿಳ್ಕೊಂಡು ಡಂಕನಾಡ ದೈಗೊಂಡ ಗೌಡನ ಎದಿ ಮ್ಯಾಲ ಮೊಳಕಾಲ ಊರಿ ನಾಲಿಗೆಗೆ ಕೈ ಹಾಕದ ಗುರು ಬೀರ ದೇವ್ರ.
ಹೌದು. ಹಾ ಹಾ. ಹೌದು. ಹೌದು ಹೌದು.
ಅವಾಗ ತ್ರಿಕಾಲ ಜ್ಞಾನಿ ಮಾಳಿಂಗರಾಯ ಸೊಲ್ಲಾಪುರ ಜಿಲ್ಲಾ ಮಂಗಳವಾಡ ತಾಲೂಕು ಬೀಜಗುಂತಿ ಮಡ್ಡಿ ಮೇಲೆ ಬನ್ನಿಗೆ ಸಾವಿರ ಭಾಗ್ಯದ ಹಿಂಡ ಬಿಟ್ಟು ಮುದೋಳ ತಾಲೂಕು ಮಂಟೂರು ಕಣಿ ಮೇಲೆ ಬಂದು ಗುರು ಬೀರಣ್ಣ ದೇವರು ಪಾದ ಹಿಡಿತಾನ ಮಾಳಪ್ಪ.
ಹಾ. ಬೆಟ್ಟು.
ನೋಡ್ರಿ ಹೆಂಗ್ ಹಿಡಿತಾನ, ಗುರುವೇ ಡಂಕನಾಡದ ಐಗೊಂಡಗೌಡನ ನಾಲಿಗೆ ಮೊದಲ ಕೈ ಬಿಡುವಂದ.
ಹೆಂಗ್ರಿಪ್ಪ? ಹಾ ಹಾ. ಬಿಡು.
ಏನ್ ಹೇಳ್ದ ಮಾಳಪ್ಪ?
ಹಾ.
ಡಂಕನಾಡ ದೈಗೊಂಡಗೌಡ ನನ್ನ ನಾಲಿಗೆ ಮೊದಲ ಕೈ ಬಿಡ್ರಿ ಗುರುವಿ ಅಂದವ.
ಹೌದು ಹೌದು.
ಅವಾಗ ಗುರು ಬೀರ್ದವ್ರ ತನ, ಎಲ್ಲೋ ಮಾಳಪ್ಪ, ಡಂಕನಾಡ ದೈಗೊಂಡಗೌಡ ನಾಲಿಗೆ ತಪ್ಪ್ಯಾನು, ಇವ ನಾಲಿಗೆ ತಪ್ಪ್ಯಾನಂದ್ರ ಅವನ ನಾಲಿಗೆ ಕಿತ್ತುನ ತಿಳ್ಕೊಡು ಗುರು ಬೀರದೇವ್ರ ಅಂದಾಕರ ಮಾಳಪ್ಪ ಏನತ್ತಾನ?
ಏನಂತ್ರಿ ಸರ? ಹಾ ಹಾ. ಹೌದು. ಏನಂತಾನ್ರಿಪ್ಪ?
ಗುರುವೇ, ನೀ ಏನ್ರಿ ಶಿಕ್ಷೆ ಕೊಡದಿದ್ರ ನನಗೂ ಕೊಡು, ನಾ ನಡಬರ್ಕ ಜಾಮೀನ್ ಆದಕರ ನೀ ಶ್ರೀಮಂತಿಕೆ ಅವನಿಗೆ ಕೊಟ್ಟಿ, ಅಲ್ಲಿ ತರ ಶ್ರೀಮಂತಿಕೆ ನೀ ಅವನಿಗೆ ಕೊಟ್ಟಿಲ್ಲ, ಮೂರ್ ದಿನ ನಿಂತನಕ ನೀ ಶ್ರೀಮಂತಿಕೆ ಕೊಟ್ಟಿಲ್ಲ.
ಹಾ. ಕೊಡು. ಹೌದು ಹೌದು.
ನಾ ಯಾವಾಗ ಬಂದು ನಡಬರ್ಕ ಜಾಮೀನಾಗ್ಯದ ಅವಾಗ ನೀ ಶ್ರೀಮಂತಿಕೆ ಕೊಟ್ಟಿದಿ, ನೀ ಏನ್ರಿ ಶಿಕ್ಷೆ ಕೊಡವಿದ್ರ ನನಗೂ ಕೊಡು, ಡಂಕಿನಾಡ ದೈಗೊಂಡಗೌಡ ನಾಲಿಗೆ ಮೊದಲ ಕೈ ಬಿಡುವಂದ ಮಾಳಪ್ಪ.
ಹಾ. ಹೌದು ಹೌದು.
ನೋಡ್ರಿ ಪುಣ್ಯಾತ್ಮರೇ, ನಾವು ನೀವು ಯಾರಿಗಾರೆ ಒಂದು ಹತ್ತು ಸಾವಿರ ರೂಪಾಯಿ ನಡಬರ್ಕ ಜಾಮೀನಾಗಿದ್ದೇವಂದ್ರ ಅವ ರೊಕ್ಕ ಕೊಡ್ಲಿಕ್ಕಂದ್ರ ಅವನ ರೊಕ್ಕ ಕೊಟ್ಟವ ಬಂದು ಕೇಳಕತ್ತಂದ್ರ ನಾ ಏನ್ ಮಾಡ್ಲೋ ಒದ್ದವಯ್ಯ ಮಗನ ತೀವು.
ಹಾ ಹಾ. ಹೌದು ಹೌದು.
ಕರೆ ಮಾಳಪ್ಪ ಹಂಗ ಮಾಡ್ಲಿಲ್ಲ.
ಹಾ ಹಾ.
ನೀ ಯಾರು ಶಿಕ್ಷೆ ಕೊಡೋಮದಿ ಗುರುವೆ ನನಗೂ ಕೊಡು, ಡಂಕನಾಡ ದೈಗೊಂಡಗೌಡ ನಾಲಿಗೆ ಮೊದಲ ಕೈ ಬಿಡು ಅಂದ.
ಹೌದು ಹೌದು.
ಅವಾಗ ಗುರು ಬೀರಣ್ಣ ದೇವರ ಡಂಕನಾಡ ದೈಗೊಂಡಗೌಡನ ಬಿಟ್ಟ ಹೋಳ ಸರ್ದ.
ಹಾ. ಹೌದು.
ಡಂಕನಾಡ ದೈಗೊಂಡಗೌಡ ಎದ್ದು ಮುದಾಳ ತಾಲೂಕು ಮಂಟೂರು ಕಡೆ ಮೇಲೆ ಮಾಳಿಂಗರಾಯಗ ದೋತ್ರಾಶಿ ಅಡ್ಡ ಬಿದ್ದ.
ಹೌದು ಹೌದು.
ಅಡ್ಡ ಬಿದ್ದ ತಾನು ದೈಗೊಂಡಗೌಡ, ಯಪ್ಪ ನನಗ ಬಡತನ ಬಂದಂತ ಸಮಯದೊಳಗ ಬಡತನ ಹೋಗಲಾಡಿಸಿದ ಗುರು ಹಾಲು ಮತದ ಗುರು ಶರಣ ಮಾಳಪ್ಪ ನೀನೇ ಅದೀದಿ.
ಏನಂತ? ಹೌದು.
ನನಗೆ ಇವತ್ತು ಪ್ರಾಣ ಹೋಗುವಂತ ಸಮಯ ಇತ್ತು, ಇಂಥ ಸಮಯದೊಳಗೆ ಬಂದ ನನ್ನ ಪ್ರಾಣ ಉಳಿಸಿದ ಗುರು ಹಾಲು ಮತದ ಮಾಳಪ್ಪ ನೀನೇ ಅದೀದಿ.
ಹಾ ಹಾ. ಹೌದು.
ನನ್ನ ಕಡೆ ಸರ್ವತ್ರ ತಪ್ಪಾಗ್ಯದ, ಕ್ವಾಣೂರು ಮಠಕ್ಕೆ ನಾ ಹಬ್ಬ ಹಾಕ್ತೇನೆ ತಿಳ್ಕೊಂಡು ಮಾಳಿಂಗರಾಯನ ಪಾದ ಮುಟ್ಟಿ ನಮಸ್ಕಾರ ಮಾಡದ ಯಾರು?
ಹೌದು.
ಡಂಕನಾಡ ದೈಗೊಂಡ ಗೌಡ.
ಹೌದು.
ಅವಾಗ ಡಂಕನಾಡ ದೈಗೊಂಡ ಗೌಡ ಮನೆಗೆ ಬಂದ ಗೌಡತಿಗೆ ತಾನ, ಗೌಡತಿ ನಾ ಕ್ವಾಣೂರು ಮಠಕ್ಕೆ ಹಬ್ಬ ಹಾಕಮದೇನು ಹಿಟ್ಟಕ್ಕಿ ಸಜ್ಜು ಮಾಡಂದ.
ಏನಂತ್ರಿ ಸರ? ಹಾ ಹಾ. ಹೌದು. ಹಾ ಹಾ.
ಅವಾಗ ದೈಗೊಂಡ ಗೌಡನ ಮಡದಿ ನೀಲಚಾನಿ ಗೌಡ ತಾಳ, ಓ ಗೌಡ್ರ ಅಂದ್ರಕ್ಕಿ, ನಿಮಗ ಮೊದಲೇನೋ ಹೇಳಿದ, ಮೊದಲೇ ನಿಮಗ ನಾ ಯಾನ್ ಹೇಳಿದ, ನಮ್ಮ ಮನೆದೇವರು ಯಡಿಯೂರು ಇವ್ರು ಭದ್ರ ಚಿತ್ತಪಟ್ಟದ ಅಮ್ಮ ಶ್ರೀಶೈಲ ಮಲ್ಲಿಕಾರ್ಜುನ ಕೋಟಿ ಖರ್ಚು ಮಾಡಿ ಕುರುಬುರದೇವ್ರು ಹೋದ್ರ ಕುಲಕಮ್ಮಕ್ಕದ ಹಬ್ಬಕ್ಕೆ ಹರಕ ತಂದಿದ್ದ, ಮತ್ತೆ ನೀವು ಕ್ವಾಣೂರು ಮಠಕ್ಕೆ ಹಬ್ಬ ಹಾಕ್ತೀರ ನಂದು ಹರಕ ತಂದಳ ಗೌಡತಿ.
ಏನಂತ್ರಿ ಸರ? ಹಾ, ಏ ಗೌಡ್ರ. ಹೌದಾ? ಹೌದು. ಹಾ ಹಾ. ಹಾ ಹಾ ಗೌಡ್ತಿ.
ಅವಾಗ ಡಂಕನಾಡ ದೈಗೊಂಡ ಗೌಡ ಮನವರಿಕೆ ಆಯ್ತು, ನನ್ನ ಪ್ರಾಣ ಉಳಿಸ್ಯಾರ ನನಗೆ ಶ್ರೀಮಂತಿಕೆ ಕೊಟ್ಟಾರಂದ್ರ ಅವ್ರ ಮಾತಿಗೆ ತಕ್ಕಂಗ ನಾ ಕ್ವಾಣೂರು ಮಠಕ್ಕೆ ಹಬ್ಬ ಹಾಕೇಬೇಕಂತ ತಿಳ್ಕೊಂಡು ನಾ ಹಬ್ಬ ಹಾಕ್ತೀನಿ, ನೀ ಬರ್ತಿದ್ರ ಬಾ, ಬರ್ಲಿಕ್ಕಂದ್ರ ಬಿಡುವಂದ ಮಡದಿ ನೀಲಚಾನಿ ಗೌಡತಿಗೆ.
ಹಾ. ಹೌದು. ಹೌದು.
ಅವಾಗ ದಂಡದರಬರ ಕರ್ಕೊಂಡು ಕ್ವಾಣೂರು ಮಠಕ್ಕೆ ಹೊಂಟ ನಿಂತ ಯಾರು?
ಯಾರು?
ಡಂಕನಾಡ ದೈಗೊಂಡ ಗೌಡ.
ಹೌದು.
ಅವಾಗ ಮಡದ ನೀಲಚಾನಿ ಗೌಡ ತಾಳ, ನಾವು ಶೀಲವಂತರದೀವು, ಶೀಲವಂತ ಗೌಡ್ರಿದ್ರೆ ಇವ ಕೇಳಾರ್ದನೆ ಹೋಗಿ ಕ್ವಾಣೂರು ಮಠಕ್ಕೆ ಹಬ್ಬ ಹಾಕಿಸ್ತೀನಂತಂದ್ರ ಅವ ಎಂತ ಹಾಲು ಮತದ ಗುರು ಮಾಳಪ್ಪ ಬೀರಪ್ಪ ಅದಾರ, ನಾನು ನೋಡೇ ತೀರ್ಬೇಕಂತ ತಿಳ್ಕೊಂಡು ಡಂಕನಾಡ ದೈಗೊಂಡ ಗೌಡ ಮಡದಿ ನೀಲಚಾನಿ ಗೌಡತಿ ತವ್ರ ಮನೆಗೆ ಹೋಗಿ ಚಾಡ್ಕೋರ ಮೋಡ್ಕೋರ ಬಂಗಾಲ ದೇಶದ ಮಂದಿನ ತಗೊಂಡು ಬಂದ್ರು ಕ್ವಾಣೂರು ಮಠಕ್ಕ.
ಏನಂತ್ರಿಪ್ಪ? ಶೀಲವಂತ ಗೌಡ್ರದೇನು? ಹೌದು. ಹೌದು.
ಅಂಗಳ ತುಂಬ ಇಂಗಳ ಗೂಟ ಜಡದಳು ವಿಷದ ಕೊಂಡ ತಯಾರು ಮಾಡಿದ, ಅಗ್ನಿ ಕೊಂಡ ತಯಾರು ಮಾಡಿ ಅಲ್ಲಿಗೆನ ಹಂದ್ರ ಹಾಕದಳು.
ಹೌದು ಹೌದು.
ಅಲ್ಲಿಗಿನ ಹಂದ್ರ ಹಾಕಿ ಚಾಡ್ಕೋರ ಮೋಡ್ಕೋರ ಬಂಗಾಲ ದೇಶದ ಮಂದಿ ಎಲ್ಲ ಕ್ವಾಣೂರು ಮಠ ಸುತ್ತಮುತ್ತ ಓಡಾಡತ್ರು.
ಹೌದು.
ಡಂಕನಾಡ ದೈಗೊಂಡ ಗೌಡನ ಮಡದಿ ನೀಲಚಾನಿ ಗೌಡತಿ ಸೊಂಟಕ್ಕೆ ಸೆರಗ ಸುತ್ತಿ ಕ್ವಾಣೂರು ಮಠದ ಕರೆ ಶಬ್ದನ ಬಾಗಲ ಮುಂದೆ ನಿಂತಿ ಸದ್ಯ ಕುಣಿಲ ಕತ್ಯಾಳ.
ಹಾ. ಹೌದು ಹೌದು.
ಅವಾಗ ಗುರು ಬೀರಣ್ಣ ದೇವರ ಗದಾ ಗದಾ ನಡಿಗೆ ಕದ ಹಾಕೊಂಡು ಕೂತ ಹೋಗಿ ಡಂಕನಾಡ ದೈಗೊಂಡಗೌಡ ಕೇಳ್ತಾನ, ಗುರುವೇ ಈ ಹಬ್ಬ ನಡಿಬೇಕಾದ್ರೆ ಹೆಂಗ ಮಾಡ್ಬೇಕಂತ ಕೇಳ್ದ.
ಹಾ ಹಾ. ಏನಂತ? ಹಾ ಹಾ.
ಈ ಹಬ್ಬ ಹೆಂಗ ನಡೀದಿಲ್ಲ ಅಂತ ಬೀರದೇವ್ರ.
ಮತ್ ಹೆಂಗ್ರಿ ಸರ?
ಈ ಹಬ್ಬ ನಡಿಬೇಕಾದ್ರೆ ನನ್ನ ಶಿಷ್ಯ ಮಾಳಪ್ಪ ಬೇಕು, ಮಾಳಪ್ಪ ಇಲ್ಲಾರ್ದೆ ಈ ಹಬ್ಬ ನಡಿದಿಲ್ಲ ಅಂದ.
ನಡೀದಿಲ್ಲ. ಹೌದು ಹೌದು.
ಅವಾಗ ಹೆಂಗ್ ಮಾಡ್ಬೇಕು, ಯಾರನ್ನ ಕಳಿಸ್ಬೇಕಂತಂದ ಕೂಡಲೇನೆ ಅವಾಗ ಗುರು ಬೀರದೇವ್ರು ಹೇಳ್ತಾನ, ನೀ ಆಳ ಕೊಟ್ಟು ಕಳಿಸು, ಅವಾಗ ನನ್ನ ಮಾಳಪ್ಪ ಬರ್ತಾನ, ಬಂದಂದ್ರೆ ಈ ಹಬ್ಬದ ಕಾರ್ಯ ನಡೀತದ ಅಂದ ಕೂಲ್ಕ ಅಂದ ಕಾಲಕ್ಕ ಅವಾಗ ಹಿರೇಕುರುಬ ಚೆನಗೊಂಡನ ಕೊಟ್ಟು ಹುನ್ನೂರು ದೇವರಿಗೆ ಹೂವಿನ ಬಟ್ಟ, ಸಿಡಿಯಾಣ ದೇವರಿಗೆ ಶ್ರೀಗಂಧ ಬಟ್ಟ, ಮುತ್ಯ ಮಾಳಪ್ಪಗ ಮುತ್ತಿನ ಬಟ್ಟ ಕೊಟ್ಟು ಕಳಿಸದ.
ಹಾ. ಕಳಸು. ಹಾ. ಹೌದು. ಹೌದು.
ಅವಾಗ ಬನ್ನಿಗೆ ಸಾವಿರ ಭಾಗ್ಯ ಹಿಂಡ ಕಾಯ್ತದ ಮಾಳಿಂಗರಾಯ.
ಹಾ ಹಾ.
ಈ ಭಂಡಾರ ಬಟ್ಟ ಹಿಡಿದು ಶರಣ ಮಾಳಿಂಗರಾಯನ ಬರ್ತೇನೆ ತಿಳ್ಕೊಂಡ ಆ ಹಿರೇಕುರುಬ ಚೆನಗೊಂಡನ್ನ ಹೊಳ್ಳಿ ಕಳಿಸದ.
ಹೌದು. ಹಾ.
ಅವಾಗ ಜಿಲ್ಲಾ ವಿಜಯಪುರ ತಾಲೂಕ ಇಂಡಿ ಉಮಳ್ಯಾ ಠಾಣಕ್ಕೆ ಹೋಗಿ ತನ್ನ ತಂದೆ ತುಕ್ಕಾಪರಾಯ ಗೌಡಗ ನಮಸ್ಕಾರ ಮಾಡಿ ದಂಡ ದರಬರ ಕರ್ಕೊಂಡು ಕೇಶಂದ್ರೆ ಶರಣ ಮಾಳಿಂಗರಾಯ ಸಾಗಿ ಎಲ್ಲಿಗೆ ಬಂದ?
ಹೋಗಿ ಮಾಡಿ ಎಲ್ಲಿಗೆ ಬಂದನ್ರಿಪ್ಪ?
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕ ಚಿಕ್ಕಲ್ಕಿ ಗ್ರಾಮಕ್ಕೆ ಬಂದ ಮಾಳಪ್ಪ. ಚಿಕ್ಕಲ್ಕಿ ಗ್ರಾಮಕ್ಕ ಆ ಚಿಕ್ಕಲ್ಕಿ ಗ್ರಾಮದೊಳಗ ಮಾಲಗಾರಪಕ್ಕಿ ಹೆಣ್ಣು ಮಗಳನ್ನ ಹುಲಜಂತಿ ಗ್ರಾಮದ ಹೆಣ್ಣು ಮಗಳನ್ನ ಚಿಕ್ಕಲ್ಕಿ ಗ್ರಾಮಕ್ಕೆ ಕೊಟ್ಟಿದ್ರಕ್ಕಿಗೆ ಬಹಳ ದಿವಸ ಮಕ್ಕಳಾಗಿದ್ದಿಲ್ಲ.
ಹೌದು ಹೌದು. ಹಾ. ಹೌದು.
ಬಹಳ ದಿವಸ ಮಕ್ಕಳಾಗಿದ್ದಿಲ್ಲ. ಮನೆ ದೇವರು ಮಾಳಪ್ಪಗೆ ಬೇಡ್ಕೊಂಡು ಒಂದು ಗಂಡಸ ಮಗನ ಹಡದಿದ್ದಳಕಿ.
ಹೌದು.
ಮನೆ ದೇವರು ಮಾಳಪ್ಪಗೆ ಬೇಡ್ಕೊಂಡು ಗಂಡಸ ಮಗನ ಹಡದಿದ್ದಳು.
ಹೌದು.
ಆ ಮಾಳಿಂಗರಾಯನ ದಂಡ ಬರೋದು ನೋಡಿ ಅವಾಗ ಹೆಣ್ಣು ಮಗಳ ತಳ, ನಮ್ಮ ಮನೆ ದೇವರ ಮಾಳಪ್ಪ ಹೊಂಟಾನ, ಈ ಜಾಗದಾಗ ನಾವು ಊಟ ಮಾಡಿಸಿ ಹೋಗ್ಬೇಕು, ಹಂಗೆ ಹೋಗ್ಬಾರ್ದ ತಿಳ್ಕೊಂಡು ಅಲ್ಲಿ ಹೋಗಿ ದಂಡಿಗೆ ಅಡ್ಡ ನಿಂತು ಹೆಣ್ಣು ಮಗಳ ಕೇಳ್ತಾಳೆಪ್ಪ, ನನ್ನ ಊರ ಮೇಲೆ ಹಾಯ್ದು ಹೊಂಟಿರಿ, ನಿಮ್ಮ ದಂಡೆಲ್ಲ ಊಟ ಮಾಡಿ ಹೋಗ್ರಿ ತಿಳ್ಕೊಂಡು ಆ ಹೆಣ್ಣು ಮಗಳ ದಾರಿ ತರಿಬಿ ದಂಡ ದರ್ಬರಕ್ಕೆಲ್ಲ ಮಾಳಿಂಗರಾಗಿ ಶರಣ ಮಾಡ್ದಕರ ಮಾಳಿಂಗರಾಯ ಆಯ್ತು ತಾಯಿ ನಾವು ಊಟ ಮಾಡ್ತೀವಂದ.
ಏನಂತ್ರಿ ಸರ? ಹೌದು. ಹೌದು. ಹೊಂಟಿರಿ. ಹೌದು. ಹೌದು ಹೌದು.
ಅವಾಗ ಹೆಣ್ಣು ಮಗಳು ಎಲ್ಲಾರನ್ನ ಕುಂದರ್ಸಿ ಸಾಲ ಪಂಕ್ತಿ ಊಟಕ್ಕ ಕುಂದರ್ಸದಳು.
ಹೌದು.
ಅವಾಗ ಶರಣ ಮಾಳಿಂಗರಾಯ ಊಟ ಮಾಡಂದ ಕಾಲಕ್ಕ ಮಾಳಪ್ಪ ತರ ಹಿಂಗ ನಾವು ಊಟ ಮಾಡುದಿಲ್ಲ ಅಂದವು.
ಹಾ. ಮತ್ ಹೆಂಗ್ರಿ ಸರ?
ಹಿಂಗ ನಾವು ಊಟ ಮಾಡುದಿಲ್ಲ, ನಿನ್ನ ಮನೆ ಒಳಗ ಕೂಸದ, ಆ ಕೂಸಿನ ಕರಿ, ಆ ಕೂಸು ಬತ್ತಂದ್ರ ನಾವು ಊಟ ಮಾಡ್ತೀನಿ, ಇರ್ಲಿಕ್ಕಾರ ಊಟ ಮಾಡುದಿಲ್ಲ ಅಂದ ಮಾಳಪ್ಪ.
ಹೌದು. ಹೌದು. ಕರಿ. ಹೌದು ಹೌದು.
ಅವಾಗ ಹೆಣ್ಣು ಮಗಳ ತಳ, ಕೂಸು ಮನ್ಯಾಗದ, ಇವ್ರನ್ನೆಲ್ಲರನ್ನ ಕರ್ಕೊಂಡು ಬಂದು ಇಂಬು ಬೈಲಿ ಜಾಗದಾಗ ಕೂತು ಊಟ ಮಾಡತ್ತದ, ನಾ ಹೋಗಿ ಕೂಸಿನ ತರ್ತೀನಿ ಅಂದಳು.
ಏನಂತ್ರಿಪ್ಪ? ಹಾ ಹಾ. ಹೌದು. ಹೌದು.
ಹಂಗ ತರುದಿಲ್ಲ ಅಂದ ಮಾಳಿಂಗರಾಯ.
ಮತ್ ಹೆಂಗ್ರಿಪ್ಪ?
ಹಂಗ ತರುದಿಲ್ಲ, ಕೂಸಿನ ಹೆಸರು ಯಾನಿಟ್ಟಿದ್ ಹೆಸರುಗೊಂಡು ಒದರು ಕೂಸು ಬತ್ತದ ನಾ ಊಟ ಮಾಡ್ತೀನಿ ಅಂದ ಮಾಳಪ್ಪ.
ಒದರು.
ಅವಾಗ ಹೆಣ್ಣು ಮಗಳ ತಳ, ಮಗನ ಹೆಸರು ಮಾಳಪ್ಪ ಅಂತೇಳಿ ಇಟ್ಟಿದ.
ಹಾ. ಹೌದು.
ಈ ಗುರುವಿನ ಮುಂದೆ ನಿಂತ ಮಾಳಪ್ಪ ಅಂತೇಳಿ ಹೆಂಗ ನಾ ಒದರ್ಲಿ ತಿಳ್ಕೊಂಡು ಮನಸ್ಸೊಳಗೆ ಸಂಕಲ್ಪ ಮಾಡ್ಕೊಳಕತ್ತಲು.
ಹೌದು.
ಅವಾಗ ಮಾಳಿಂಗರಾಯ ತನ
ಹಾ.
ಹಾ.
ತಂಗೇನು ಯಾನೋ ಚಿಂತೆ ಮಾಡಬೇಡ, ನಿನ್ನ ಮಗನ ಹೆಸರು ಯಾನ್ ಇಟ್ಟಿದ ಹೆಸರುಗುಂಡ ಒದರು ಆ ಕೂಸು ಬತ್ತದ ನಾ ಊಟ ಮಾಡ್ತೇನೆ ಅಂದ ಕೂಡಲೇ ಅವಾಗ ಆ ಹೆಣ್ಣು ಮಗಳ ತಳ ದಂಡದ ನಿಂತು ಮಾಳಪ್ಪ ಎಲ್ಲಿದಿ ಬಾರೋ ತಿಳ್ಕೊಂಡಂದಕರ ಸಣ್ಣ ಕೂಸು ಹಾರಿ ಬಂದ ಮಾಳಿಂಗರನ ತೊಡಿ ಮೇಲೆ ಆಡಕತ್ತು.
ಹೌದು. ಒದರು.
ಪುಣ್ಯಾತ್ಮರೇ, ಮಾಳಿಂಗರನ ತೊಡಿ ಮೇಲೆ ಆಡಕತ್ತು.
ಹೌದು ಹೌದು.
ಅವಾಗ ಶರಣ ಮಾಳಿಂಗರಾಯ ಆ ಕೂಸಿನ ತಲೆ ಮೇಲೆ ಕೈ ಆಡಿಸಿ ಆ ಕೂಸಿನ ತಲೆ ಮೇಲೆ ಕೈ ಆಡಿಸಿ ಮೂರು ಕಣ್ಣಿನ ಹುತ್ತಿತ್ತು.
ಹಾ. ಆಡಿಸಿ
ಆ ಮೂರು ಕಣ್ಣಿನ ಹುತ್ತಿನೊಳಗ ಕೂಸಿನ ಮಾಯ ಮಾಡಿ ಮರಸಿಕ್ಕಲಿಕ್ಕೆ ಮಾಳಪ್ಪ ಅಂತ ಹೇಳಿ ಜಗತ್ತದಾಗ ನಿನ್ನ ಹೆಸರು ಉಳಿತಂತ ಹೇಳಿ ನಾಮಕರಣ ಮಾಡಿ ಊಟ ಉಡುಗೆ ಮುಗಿಸಿಕೊಂಡ ಶರಣ ಮಾಳಿಂಗರಾಯ ಕ್ವಾಣೂರು ಮಠಕ್ಕೆ ಬರ್ತಾನ.
ಹೌದು. ಹೌದು ಹೌದು.
ಆ ಕ್ವಾಣೂರು ಮಠದೊಳಗೆ ಬರೋದ್ರೊಳಗೆ ಡಂಕನಾಡ ದೈಗೊಂಡಗೌಡನ ಮಡದಿ ನೀರು ಚಾನೆಗೌಡ ಅಲ್ಲಿಗಿನ ಹಂದ್ರ ಹಾಕಿದಳು.
ಹೌದು.
ಆ ಅಲಿಗಿನ ಹಂದ್ರೆಲ್ಲ ಮುಂಡಿಲ ಹೊಡೆದ ತುಂಡು ಮಾಡಿ ಹೋಗದ ಶರಣ ಮಾಳಿಂಗರಾಯ.
ಹೌದು.
ಅಂಗಳ ತುಂಬಾ ಬಡದಿರ್ತಕ್ಕಂತ ಇಂಗಳ ಗೂಟೆಲ್ಲ ಕಿತ್ತಿ ಚಾಡ್ಕೋರ ಮೋಡ್ಕೋರ ಬಂಗಾಲ ದೇಶದ ಮಂದಿ ಮೂಗನ್ಯಾಗ ಹಾಕಿ ಕವಡಿ ಸರ ಮಾಡಿ ಹಾರಿಸದ ಮಾಳಿಂಗರಾಯ, ಕವಡಿ ಸರ ಮಾಡಿ ಹಾರಿಸದ.
ಹೌದು ಹೌದು.
ಅವಾಗ ವಿಷದ ಕೊಂಡ ತಯಾರು ಮಾಡಿದಳು.
ಹಾ.
ಆ ವಿಷದ ಕೊಂಡದಾಗ ಜಿಗದ ಹೂಕಾಯಿ ತಂದ ಗುರುವಿಗೆ ಇಟ್ಟ.
ಹೌದು.
ಅಗ್ನಿ ಕೊಂಡ ತಯಾರು ಮಾಡಿದಳು. ಅಗ್ನಿ ಕೊಂಡದಾಗ ಗುರುವಿಗೆ ಎತ್ತಿ ಬೆಳಗಂತ ಧೂಪಾರ್ತಿ ಅಗ್ನಿ ಕೊಂಡದಾಗಿಟ್ಟು ಅಗ್ನಿ ಕೊಂಡದ ಪ್ರವೇಶ ಮಾಡಿದಳಕಿ.
ಹೌದು ಹೌದು.
ಇದ್ರೊಳಗೆ ಮಾಳಪ್ಪ ಜಿಗದಂದ್ರ ಸುಟ್ಟುಕೊಂಡು ಸಾಯ್ಬೇಕು.
ಹಾ.
ಇವ ಎಂತ ಮಾಳಪ್ಪ ಬೀರಪ್ಪ ಅದ ನೋಡ್ಬೇಕಂತ ತಿಳ್ಕೊಂಡು ಅಗ್ನಿ ಕೊಂಡ ತಯಾರು ಮಾಡಿದಳು.
ಹೌದು.
ಶರಣ ಮಾಳಿಂಗರಾಯ ಗುರುವಿನ ಧ್ಯಾನ ಮಾಡಿ ಅಗ್ನಿ ಕೊಂಡದಾಗ ಜಿಗದ ಎಲ್ಲರೂ ಸಾಕಷ್ಟು ಜನ ಕುಡಿತು, ಲಕ್ಷಾನುಗಟ್ಟಲೆ ಜನ.
ಜಿಗದ. ಹೌದು.
ಅಗ್ನಿ ಕೊಂಡದಾಗ ಮಾಳಪ್ಪ ಪ್ರವೇಶ ಆದ, ಎಲ್ಲರೂ ಸತ್ತ ಮಾಳಪ್ಪ ಮುಣಿಗಾದ ಸುಟ್ಕೊಂಡು ಸತ್ತ ಅಲ್ಲ ಚಾಲು ಮಾಡಿದ್ರು.
ಹೌದು.
ಮೂರು ಹರಿದಾರಿ ಮುಂಡುಗನೂರು ನೆರಗಲ ಪಡಿ ಮೇಲೆ ಮಾಳಪ್ಪ ಉದಯ ಆದ.
ಹೌದು ಹೌದು.
ಮೂರು ಹರಿದಾರಿ ಮುಂಡುಗನೂರು ನೆರಗಲ ಪಡಿ ಮೇಲೆ ಮಾಳಪ್ಪ ಉದಯ ಆದ.
ಹೌದು.
ಹಿರಿಯ ಕುರುಬ ಚೆನ್ನಗೊಂಡ ಗುರು ಬೀರದವ್ರಿಗೆ ನ್ಯಾರಿ ಬಾನ ತರ್ತಿದ್ದ.
ಹೌದು ಹೌದು.
ಅವಾಗ ನೆರಿಗಾಡ ಆಯ್ದು ಹಿರೇ ಮನುಷ್ಯ ಆಗಿ ಮಾಳಪ್ಪ ಕೇಳ್ತಾನೆ, ಹೊಟ್ಟೆ ಹಸ್ತದೋ ಮುದಕ ಎಲ್ಲಿಗೆ ಹೊಂಟಿದಿ, ತುಸು ಉಳ್ಳಾಕ ಊಟದನ್ನು ಕೊಡುವಂದ.
ಕೊಡು.
ಅವಾಗ ಹಿರೇ ಕುರುಬ ಚೆನ್ನಗೊಂಡು ಹೇಳ್ತಾನ, ಯಪ್ಪಾ ನಾ ಎಲ್ಲ ನಿನಗೆ ಊಟ ಕೊಡ್ತಿದ್ದ, ನನ್ನ ಗುರು ಬೀರದೇವ್ರಿಗೆ ನಾನು ಯಾರಿ ಬಾನ ಹೋಯ್ತ, ಖರೆ ಅವನಿಗೆ ಉಣಸಲ್ತ ನನ್ನ ಯಾರಿಗೆ ಕೊಡೋದ್ರ ತಿಳ್ಕೊಂಡು ಹಂಗೆ ಬುತ್ತಿ ತಗೊಂಡು ಇವ ಕ್ವಾಣೂರು ಮಠಕ್ಕೆ ಬಂದ.
ಏನಂತ್ರಿಪ್ಪ? ಹೌದು. ಹೌದು. ಹೌದು.
ಕ್ವಾಣೂರು ಮಠಕ್ಕೆ ಬಂದ ಗುರು ಬೀರದೇವ್ರ ಮುಂದೆ ಕೂತು ಆ ಬುತ್ತಿ ಬಿಚ್ಚಿದ್ರ ಬುತ್ತಿ ಒಳಗಿನ ಅನ್ನ ಹೋಗಿ ಬಾಲುಳಾಗಿತ್ತು. ಪುಣ್ಯಾತ್ಮರೇ, ಅನ್ನ ಹೋಗಿ ಬಾಲುಳಾಗಿತ್ತ.
ಹೌದು ಹೌದು.
ಅವಾಗ ಗುರು ಬೀರದೇವ್ರು ಕೇಳ್ತಾನ, ಏ ಚಿನ್ಗೊಂಡ, ನಿನಗ ದಾರಿ ಒಳಗ ಯಾರು ಭೇಟಿಯಾಗಿದ್ರೇನೋ ಅಂತ ಕೇಳ್ದ.
ಏನಂತ್ರಿಪ್ಪ? ಹಾ ಹಾ. ಹೌದು.
ನಿನಗೆ ಯಾರು ಭೇಟಿಯಾಗಿದ್ರೇನೋ ಅಂತ ಕೇಳ್ದಕ್ಕರ ಅವ ಚಿನ್ಗೊಂಡು ಹೇಳ್ತಾನ, ಮುಂಡಗನೂರು ನೆರಗಲ ಪಡಿ ಮೇಲೆ ನೆರಿಗಡ್ಡ ಹೈದಿರ್ತಕ್ಕಂತ ಹಿರೇ ಮನುಷ್ಯ ಒಬ್ಬ ಕೂತಿದ್ದ, ನನಗ ಹೊಟ್ಟೆ ಹಸ್ತದ ಊಟಕ್ಕೆ ಕೊಡುವಂದ, ನನ್ನ ಗುರುವಿಗೆ ನ್ಯಾರಿ ಬಾನ ಒಯ್ಲಾರ್ದೆ ನಾ ಊಟಕ್ಕ ಕೊಡುದಿಲ್ಲಂದ.
ಏನಂತ? ಹೌದು. ಹೌದು ಹೌದು.
ಅವಾಗ ಗುರು ಬೀರದೇವ್ರ ತನ, ಅವನೇ ನನ್ನ ಶಿಷ್ಯ ಮಾಳಿಂಗರಾಯ, ಅವನೇ ನನ್ನ ಶಿಷ್ಯ ಮಾಳಿಂಗರಾಯದನ್ನ ತಿಳ್ಕೊಂಡು ಡಂಕನಾಡ ದೈಗೊಂಡಗೌಡಗ ನಿನ್ನ ದಂಡ ದರ್ಬರೆಲ್ಲ ಕರ್ಕೊಂಡು ಹೋಗಿ ನನ್ನ ಶಿಷ್ಯ ಮಾಳಿಂಗರಾಯನ ಕರ್ಕೊಂಡು ಬರ್ಬೇಕಂದ ಕಾಲಕ್ಕ ಡಂಕನಾಡ ದೈಗೊಂಡಗೌಡ ಹನ್ನೆರಡು ನೂರು ದಂಡ ಎಲ್ಲ ಕರ್ಕೊಂಡು ಕಿಶಂದ್ರೆ ಮುಂಡಗನೂರು ನರಗಲ ಪಡಿ ಮೇಲೆ ಹೋಗಿ ಕೈ ಚಕಳಿ ಊಟ ಮಾಡಿ ಕೈ ಚಕಳಿ ಊಟ ಮಾಡಿ ಮಾಳಿಂಗರಾಯನ ಕರ್ಕೊಂಡು ಕ್ವಾಣೂರು ಮಠಕ್ಕ ಬಂದಾರ.
ಏನು? ಹೌದು ಹೌದು. ಹೋಗಿ ಮಾಡಿ ಹೌದು.
ಕರೆ ಇನ್ನ ಹಬ್ಬ ಮುಗುದಿಲ್ಲ, ಇನ್ನ ಹಬ್ಬ ಚಲ್ತಿ ಒಳಗೆ ಕರೆ ಹಬ್ಬ ಮುಗುದಿಲ್ಲ.
ಮುಗುದಿಲ್ಲ. ಹೌದು ಹೌದು.
ಹಿಂಗ ಹಾಲು ಮತದ ವಿಷಯ ಅದ. ಬಹಳ ಆನಂದ ಆನಂದ ಆಗಂಗ ನಿಮಗೆ ವಿಷಯ ನಡೀತಿತ್ತು ಕರೆ. ಇವತ್ತ ಒಟ್ಟ ಯಾನೋ ಒಂದ.